ಗಾಂಡು ನಸೀಬ್ ಹೆಂಗೈತೆ ಅಂದರೆ ಮತ್ತೆ ಪಂಚರ್ ಆಗೈತೆ. ಲೆಫ್ಟ್ ಸೈಡ್ ಒಳಗುಳ್ ಟೈರೆ, ಚೆನ್ನಾಗಿರೋ ಟೈರು. ಈ ಡಮ್ಮಿ ಟೈರ್ಗಳು ಆರಾಮಾಗಿ ಓಡ್ತಾ ಇದಾವೆ, ಇವಕ್ಕೇನೇನು ಬ್ಯಾನೇನು ಆಗ್ತಾ ಇಲ್ಲ. ಅವ್ರದ್ದು ಗ್ಯಾಸ್ ಖಾಲಿ ಆಗೋಗೈತೆ, ನಮ್ಮದು ಗ್ಯಾಸ್ ಇದ್ರೂ ಉರಿತಾ ಇಲ್ಲ. ಏನೋ ಬ್ಯಾನೆ ಬಂದೈತೆ ಇದಕ್ಕೆ, ಏನಾಯ್ತು ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಸುಮ್ಮನೆ ಕುಕ್ಕರ್ಗೆ ಆಲ್ರೆಡಿ ದಾಲ್ ಮಾಡೋಕ್ಕೆ ಬೇಳೆ ಬೇಳೆ ಸಾರು ಮಾಡೋಕ್ಕೆ ಬೇಳೆ ಎಲ್ಲ ಹಾಕಿಟ್ಟಿದ್ವಿ, ಅದು ವೇಸ್ಟಾಗಿ ಹೋಗ್ತೈತೆ. ಕಂಟೈನರ್ದೊಂದು ಕಾಟ ಬಿಡೋದೇ ಇಲ್ಲ ಅಂತಾರೆ ಗುರು. ಜಾಗ ಆರ ನೋಡಿದ್ರೆ ಇನ್ನೂ ಜಾಸ್ತಿ ಮಾಡ್ತಾರೆ, ಅಕ್ಕಪಕ್ಕ ಹೋಗಿ ಹಂಗೆ ಹೋಗ್ತಾರೆ, ಬಿಡೋದೇ ಇಲ್ಲ. ನೋಡಿ ಅಣ್ಣ ತಮ್ಮನ ಬಾಂಧವ್ಯ ಎಷ್ಟು ಚೆನ್ನಾಗಿದೆ. ಹಾಂ ನಡೀತದಲ್ಲ. ಇವಾಗ ನೀವು ದೊಡ್ಡರ ಗುರು, ನಂಗೆ ಆಗಲೇ ಕನ್ಫ್ಯೂಸ್ ಆಗ್ತೈತೆ. ನಾನೇ ಒಂದು ಬಾಂಡ್ಲಿ ಪೂರ್ತಿ ದಾಲ್ ಮಾಡ್ಕೊಂಡಿದ್ದೀವಿ ನಾವು ಹೊಟ್ಟೆ ತುಂಬ ಊಟ ಮಾಡೋಕ್ಕೆ. ಯಾವ ರೀತಿ ಆಗೈತೆ ನೋಡಿ, ಸಕ್ಕದಾಗಿ ಆಗೈತೆ, ಟೇಸ್ಟು ಚೆನ್ನಾಗೈತೆ. ಟೇಸ್ಟ್ ಮಾಡಿದ್ವಾಗಲೇ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಇವಾಗ ಟೈಮ್ ಬಂದು ಒಂಬತ್ತು ಗಂಟೆ ಆಯಿತು. ರಾತ್ರಿ ಎಲ್ಲ ನಮ್ಮ ಶರತ್ ಗಾಡಿ ಓಡಿಸ್ಕೊಟ್ರು. ಇವಾಗ ನಾವು ಗಾಡಿ ಎತ್ಕೊಂಡು ಅಲ್ಲೇ ಒಂದು ಸ್ವಲ್ಪ ಒಂದು ಹದಿನೈದು ಕಿಲೋ ಒಂದು ಹತ್ತು ಕಿಲೋಮೀಟ್ರ್ ಓಡಿಸಿದ್ದೀನಿ ಅಷ್ಟೇ. ಇನ್ನು ಅವ್ರ ಗಾಡಿ ತೊಗೊಂಬಂದ್ಬಿಟ್ಟು ಸೀದಾ ಇಲ್ಲಿ ಹಾಕ್ತಾರೆ. ಇವಾಗ ಎರಡು ಗಾಡಿ ಟೂಲ್ ಬಾಕ್ಸ್ ಒಂದೇ ಕಡೆ ಮಾಡ್ಕೊಂಡು ಈಗ ಅಡುಗೆ ಮಾಡ್ಕೊಂಡು ಟಿಫನ್ ಮಾಡ್ಕೊಂಡು ಹೋಗ್ಬೇಕು. ಏನಪ್ಪ ಮಾಡ್ತೀವಿ ಅಂದರೆ ಪಲಾವ್ ಮಾಡ್ಕೊಂಡು ತಿನ್ಕೊಂಡು ಹೋಗೋಣ ಅಂತ ಮಧ್ಯಾಹ್ನಕ್ಕೆ ನೋಡ್ಕೊಳ್ಳೋಣಂತೆ. ಆರಾಮಾಗಿ ಮಾಡ್ಕೊಂಡು ತಿನ್ಕೊಂಡು ಉಣ್ಕೊಂಡು ಹೋಗೋದು. ಯಾಕಂದರೆ ಒಂದು ವಾರ ಪೂರ್ತಿ ಕರೆಕ್ಟಾಗಿ ಊಟನೇ ಮಾಡಿಲ್ಲ ನಾವು. ಬ್ರೋ ಹೇಳಿ, ಈ ವಾರದ ಊಟದ ಪರಿಸ್ಥಿತಿ ಹೇಳಿ.
ಹ್ಞೂ
ನಮ್ಮದು ಒಂದು ಟೈಮ್ ತಿಂದರೆ ಎರಡು ಎರಡು ಎರಡೆರಡು ಟೈಮ್ ತಿಂದಿಲ್ಲ ಗುರು ಈ ಚಳಿಗೆ.
ಒಂದೇ ಟೈಮ್ ಒಂದೊಂದು ಟೈಮ್ ಊಟ ಮಾಡೋ ಮಲೈಕ ಚಳಿಗೆ ಮಾಡ್ಬಾರ್ದು ಅನ್ಸಂಟ್ ಮಾಡೋಕ್ಕೆ ಬೇಜಾರು.
ಅಷ್ಟು ಮಾಡಕ್ ಬೇಜಾರು ಒಂದ್ ಕಡೆ, ತಿನ್ನಕ್ಕೂ ಬೇಜಾರು ಒಂದ್ ಕಡೆ.
ಮೊನ್ನೆ ತಿಂದಿರೋ ಪಾತ್ರೆ ಇನ್ನು ಮೇಲೆ ತೊಳೆದಿಲ್ಲ.
ಹುಡ್ಕೊಂಡೋದ್ರೆ ಚಳಿಗೆ ಮಾಡಿರೋ ಪಾತ್ರೆ ಕೂಡ ಮೇಲೆ ಹಾಕಿದೀವಿ ಇಲ್ಲಿ ಟೂಲ್ ಇದ್ರ ಮೇಲೆ, ಕ್ಯಾರಿಯರ್ ಮೇಲೆ ತೊಳ್ದೇ ಇಲ್ಲ ಇನ್ನು. ಇವಾಗ ತೊಳ್ಕೊಬೇಕೆಲ್ಲ, ಗಾಡಿ ಎಲ್ಲ ಸ್ವಲ್ಪ ಕ್ಲೀನ್ ಮಾಡ್ಕೊಬೇಕು. ಗಾಡಿ ಅಂತೂ ಹೆವಿ ಗಲೀಜಾಗಿ ಹೋಗ್ಬಿಟ್ಟೈತೆ.
ಒಂದು ಎರಡು ಡಬ್ಬ ತೊಳೆ.
ಇಷ್ಟು ದಿನದಾಗ ಹಿಂಗೆ ಗಲೀಜಾಗಿ ಯಾವತ್ತೂ ಗಾಡಿನೇ ಇಟ್ಕೊಂಡಿರ್ಲಿಲ್ಲ, ಇದೇ ಫಸ್ಟ್ ಟೈಮು. ಏನೂ ಮಾಡೋಕ್ಕಾಗಲ್ಲ. ಎಲ್ಲ ಒಳ್ಳೆ ನೀರಿರೋ ನೋಡಿ ಗಾಡಿ ಎಲ್ಲ ಕ್ಲೀನ್ ಮಾಡ್ಕೊಂಡು ನಾವು ಸ್ನಾನ ಗೀನ ಎಲ್ಲ ಮಾಡ್ಕೊಂಡು ಹೋಗೋಣಂತೆ. ನಾವು ಆಲ್ರೆಡಿ ಮೂರು ದಿನ ಸ್ನಾನ ಮಾಡಿ ಈ ಚಳಿಗೆ ನೀರು ಮುಟ್ಟಕ್ಕೆ ಆಗಲ್ಲ. ನಮ್ಮ ಪರಿಸ್ಥಿತಿಗಳೇ ಹೇಳ್ಬಾರ್ದು, ಹಂಗಾಗಿ ಹೋಗ್ಬಿಟ್ಟೈತೆ. ಏನೋ ಮಾಡೋಕ್ಕೋಗಿ ಏನೋ ಆಯ್ತದಲ್ಲ, ಹಂಗಾಗೈತೆ ನಮ್ಮ ಪರಿಸ್ಥಿತಿ. ಏನ್ ಈಗ ಅವ್ರ ಗಾಡಿಗೆ ವೆಯ್ಟ್ ಮಾಡ್ತಾ ಇದೀವಿ. ಅವ್ರು ಬಂದ ತಕ್ಷಣ ಗಾಡಿ ಸೈಡ್ಗೆ ಹಾಕೊಂಡು ಪಟಾಪಟ್ ಅರ್ಧ ಗಂಟೆ ಹಿಂಗೆ ಒಂಬತ್ತು ಇಪ್ಪತ್ತು ಹತ್ತು ಗಂಟೆ ಅಷ್ಟೊತ್ತಿಗೆ ಟಿಫನ್ ರೆಡಿ ಮಾಡ್ಕೊಂಡು ತಿನ್ಕೊಂಡು ಹೋಗ್ತಾ ಇರ್ಬೇಕು ಇಲ್ಲಿಂದ. ಇವಾಗ ಅವ್ರ ಗಾಡಿ ಕೂಡ ಬಂತು. ಇವಾಗ ಇಲ್ಲೇ ಎರಡು ಗಾಡಿ ಸೈಡ್ಗೆ ಹಾಕೊಂಡು ಏನ್ರ ಬೇಗ ಪಲಾವ್ ಮಾಡ್ಕೊಂಡು ತಿನ್ಕೊಂಡು ಹೋಗೋಣ ಬನ್ನಿ.
ಏ ಇಲ್ಲ ಸಾಕು.
ಸಾಕು ಸಾಕು, ನೋಡ್ಕೊಳ್ಳಿ ಟೂಲ್ ಬಾಕ್ಸ್ ಅಕ್ಕಪಕ್ಕ ಬರಂಗೆ ಸಾಕು.
ಒಳ್ಳೆ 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 ಒಳ್ಳೆ.
ಎರಡೂ ಗಾಡಿನ ಆಪೋಸಿಟ್ ಆಪೋಸಿಟ್ ನಿಲ್ಸ್ಕೊಂಡಿದೀವಿ, ಯಾಕಂದ್ರೆ ಟೂಲ್ ಬಾಕ್ಸ್ ಒಂದೇ ಕಡೆ ಬರಲಿ ಅಂತ. ಇವಾಗ ಇಲ್ಲೇ ಅಡುಗೆ ಮಾಡ್ಕೊಂಡು ತಿನ್ಕೊಂಡು ಹೋಗೋಣ ಅಂತ ಪಲಾವ್ ಮಾಡ್ತಾ ಇದೀವಿ. ಏನಪ್ಪ ನಮಗೆ ಸಮಸ್ಯೆ ಇವತ್ತು ಅಂದರೆ ಕುಕ್ಕರ್ ಬರೀ ಐದು ಲೀಟ್ರದ್ದು ನಾಲ್ಕು ಜನಕ್ಕೆ ಆಗುತ್ತಾ ಗುರು? ಸ್ವಲ್ಪ ಹೆಚ್ಚು ಕಮ್ಮಿ ಆಗ್ಬಿಟ್ಟೈತೆ. ಕುಕ್ಕರ್ ಮುಚ್ಚಿದ್ರೆ ಬ್ಲಾಸ್ಟ್ ಆಗುತ್ತೆ ಅನ್ನೋ ಭಯಕ್ಕೆ ಹಂಗೆ ಇಟ್ಟು ಮಾಡ್ತಾ ಇದೀವಿ. ಫುಲ್ ಆಗ್ಬಿಟ್ಟೈತೆ ಪಲಾವು. ತರಕಾರಿ ಎಲ್ಲ ಕಟ್ ಮಾಡ್ಕೊಂಡು ಎಲ್ಲ ಮಾಡ್ತಾ ಇದೀವಿ ಆಲ್ರೆಡಿ. ರೆಸಿಪಿ ಏನು ತೋರ್ಸೋಕ್ಕೋಗಲ್ಲ, ಸೀಕ್ರೆಟ್ ರೆಸಿಪಿ ಎಲ್ಲ ಕಲ್ತ್ಕೊಂಡ್ಬಿಟ್ರೆ ಕಷ್ಟ. ಹಂಗಾಗಿ ಹೆಂಗುರು ಕರೆಕ್ಟಾ?
ಕಲ್ತ್ಕೊಂಡು ಹೋಟ್ಲು ಗಿಟ್ಲು ಮಾಡಗಾರಮ್ಮ.
ಹ್ಞೂ ಇವಾಗ ಅಡುಗೆ ಮಾಡ್ಕೊಂಡು ಊಟ ಮಾಡ್ಕೊಂಡು ಇಲ್ಲಿಂದ ಹೋಗೋಣ ಅಂತ.
ಅಲ್ಲ, Ajay bro famous pulao recipe.
ಹಾಂ,
ಆಮೇಲೆ ಪಲಾವ್ ನನ್ನ ಹೆಸರು ಬಿಟ್ಬಿಟ್ರಿ ಅದು ಅಜಯ್ ಬಾಬು Pulao ಅಂತ.
Ajay pulao.
ದಮ್ ಬಿರಿಯಾನಿ ಆಯ್ತು.
ಹಂಗೆಲ್ಲ ಎಲ್ಲ ಆಗ್ತದೆ ಬಿಡುಗರು. ಪಲಾವ್ ಮಾಡ್ಕೊಂಡು ತಿನ್ಕೊಂಡು ಹೋಗೋಣ ಫಸ್ಟ್ ಇಲ್ಲಿಂದ. ಗಾಂಡು ನಸೀಬ್ ಹೆಂಗೈತೆ ಅಂದ್ರೆ ಮತ್ತೆ ಪಂಚರ್ ಆಗೈತೆ. ಲೆಫ್ಟ್ ಸೈಡ್ ಒಳಗುಳ್ ಟೈರೆ, ಚೆನ್ನಾಗಿರೋ ಟೈರು. ಈ ಡಮ್ಮಿ ಟೈರ್ಗಳು ಆರಾಮಾಗಿ ಓಡ್ತಾ ಇದಾವೆ, ಇವಕ್ಕೇನೇನು ಬ್ಯಾನೇನು ಆಗ್ತಾ ಇಲ್ಲ. ಆ ಕಡೆ ಹೋಗೋ ಹೊಸ ಟೈರ್ಗಳಿಗೆ ಏನಾಗೈತೆ ಏನೋ ಗೊತ್ತಿಲ್ಲ. ರಾತ್ರಿ ಒಂದು ಪಂಚರ್ ಆಗಿತ್ತು, ಅದು ಬಿಟ್ಟು ಇನ್ನೊಂದು ಟೈರ್ ಇವಾಗ ಪಂಚರ್ ಆಗೈತೆ. ನೆಕ್ಕಲ್ಲಿ ಏರ್ ಹೋಗ್ತಾ ಐತೆ. ಏನ್ ಗ್ರಾಚಾರನ ನಮ್ದೇ ಸರಿ ಇಲ್ಲ, ನಮ್ಮ ಟೈಮೇ ಸರಿ ಇಲ್ಲ ಅಷ್ಟೇ, ಏನು ಮಾಡೋಕ್ಕಾಗಲ್ಲ. ಪಂಚರ್ ಅಂಗಡಿ ಹತ್ರ ಹೋಗೋಣ ಬನ್ನಿ ಫಸ್ಟ್. ಏನ್ಬ್ರೋ ದಿನಕ್ಕೆ ಮೂರ್ ಮೂರ್ ಗಿಫ್ಟ್ ಅಂದ್ರೆ ಎಲ್ಲಿಗೆ ತರ್ಕೊಳ್ಳೋಣ ಗುರು? ಅಯ್ಯೋ, ಈ ಟೈರ್ದು ಬಂದು ವಾಲ್ ಪಿನ್ ಹೋಗಿತ್ತು, ಇವಾಗೆಲ್ಲ ರೆಡಿ ಮಾಡಿಸ್ಕೊಂಡಿದೀವಿ. ಇಲ್ಲೇ ಪಂಚರ್ ಶಾಪು ಇದೆ, ಪಂಚರ್ ಶಾಪು ಬಂದು ರೆಡಿ ಆಯಿತು. ಇವಾಗ ಇಲ್ಲಿಂದ ಜಾಗ ಅವರೇ ಎತ್ತಿದ್ರು, ಅವರೇ ಇಳ್ಸ್ಕೊಂತಾರೆ. ನಿಧಾನಕ್ಕೆ ಹೋಗೋಣ. ಏನು ಕತೆನೋ ಏನೋ ಗೊತ್ತಿಲ್ಲ. ಲೈನರ್ಗಳಿಲ್ಲ ಗಾಡಿದೆ, ಫಸ್ಟ್ ಲೈನರ್ ಹೊಡ್ಸ್ಕೊಬೇಕು. ಹಂಗಾಗಿ ಇಷ್ಟು ಈ ಥರ ಪ್ರಾಬ್ಲಮ್ ಆಗ್ತೈತೇನೋ ಗೊತ್ತಾಗ್ತಿಲ್ಲ. ಅಲ್ಲೆಲ್ಲ ಟೈರ್ ಫಿಟ್ ಮಾಡ್ಕೊಂಬಿಟ್ಟು ಹಂಗೆ ಟಿಫನ್ ಎಲ್ಲ ಮಾಡ್ಕೊಂಡು ಬಂದ್ವಿ. ಲಖನ್ಪುರ್ ಬಾರ್ಡ್ರ್ ಪಾಸ್ ಮಾಡ್ತಾ ಇದೀವಿ. ನಮ್ಮ ಮೊಬೈಲ್ ನೆಟ್ವರ್ಕ್ ಇವಾಗ ಬರುತ್ತೆ ಇಲ್ಲಿಂದ. ಸತತವಾಗಿ ಒಂಬತ್ತು ದಿನ ನಂದು ಮೊಬೈಲ್ ನೆಟ್ವರ್ಕ್ ಇರಲಿಲ್ಲ. ಅಂದರೆ ಇನ್ನೊಂದು ಇಲ್ಲಿ ಲೋಕಲ್ ಸಿಮ್ ತೊಗೊಂಡು ಯೂಸ್ ಮಾಡ್ತಾ ಇದ್ದಿದ್ದು. ನನ್ನ ನನ್ನ ಸಿಮ್ ಏನಾಯ್ತು ಅದು ಆಕ್ಟಿವ್ ಇರಲಿಲ್ಲ. ಒಂದು ಎಂಟು ಹತ್ತು ದಿನ ಆಯಿತು, ಹತ್ತು ಒಂಬತ್ತು ದಿನ ಆಯ್ತು ಕರೆಕ್ಟಿಗೆ ಇವತ್ತಿಗೆ. ಯಾರ್ಯಾರು ಫೋನ್ ಮಾಡಿದ್ದೀರೋ, ಯಾರ್ಯಾರು ಸ್ವಿಚ್ ಆಫ್ ಬಂದೈತೋ, ಯಾರು ಬೇಕು ಬೇಡ, ಏನು ಮಾಡೋಂಗಿಲ್ಲ. ಶ್ರೀನಗರಕ್ಕೆ ಬಂದರೆ ಇದೊಂದು ಗೋಳು. ಇಲ್ಲಿಂದ ನಾನ್ ಸ್ಟಾಪ್ ಹೊಡಿಬೇಕು. ಇಲ್ಲಿಂದ ಡೆಲ್ಲಿನೇ ನಾನ್ನೂರ ಎಪ್ಪತ್ತು ಒಂಬತ್ತು ಕಿಲೋಮೀಟ್ರ್, ಇನ್ನು ಐನೂರು ಕಿಲೋಮೀಟ್ರ್ ಐತೆ ಇಲ್ಲಿಂದ ಡೆಲ್ಲಿನೇ. ಆರಾಮಾಗಿ ಹೋಗೋಣ. ನೈಟ್ ನೈಟ್ ಡೆಲ್ಲಿ ಪಾಸ್ ಮಾಡೋದು ರಿಂಗ್ ರೋಡ್ ಇವತ್ತು. ಆ ಕಡೆಯಿಂದ ಬರ್ಬೇಕಾದ್ರೆ ಇಲ್ಲಿ ಬಂದು ಇಲ್ಲೆಲ್ಲ ಕಾಟ ಮಾಡಿಸ್ಕೊಂಡು ಎಂಟ್ರಿ ಕೊಟ್ಟು ಬರಬೇಕು. ಈ ಕಡೆಯಿಂದ ಏನು ಹಿಂಸೆನೇ ಇಲ್ಲ, ಈ ಕಡೆಯಿಂದ ಆರಾಮಾಗಿ ಬಿಟ್ಬಿಡ್ತಾರೆ, ಟೆನ್ಷನ್ ಇಲ್ಲ. ಟೋಲ್ ಒಂದು ಕಟ್ಬಿಟ್ಟು ಹೋಗ್ತಾ ಇರೋದಷ್ಟೇ. ಹಂಗೆ ಒಂದು ನೂರು ಕಿಲೋಮೀಟ್ರ್ ಒಂದು ಸ್ಟ್ರೆಚ್ ಹೊಡೆದು ಗಾಡಿ ಸೈಡ್ಗೆ ಹಾಕಿದೀವಿ, ಟೈರ್ಗಳು ಚೆಕ್ ಮಾಡ್ಕೊಳ್ಳೋಣ ಅಂತ. ಉಪ್ತಾ ಬರೋಣ ಗಾಡಿಲೇ ಬಿಟ್ವಿ. ಅಲ್ಲಿಂದ ನಾನ್ ಸ್ಟಾಪಾಗೆ ಗಾಡಿ ಓಡಿಸ್ಕೊಂಬಂದು ಹೆಚ್ಚು ಕಮ್ಮಿ ಲೂಧಿಯಾನ ಹತ್ತತ್ರ ಬಂದು ನಮ್ಮ ಗಾಡಿ ಬಂದು ಆಲ್ರೆಡಿ ಒನ್ ಅವರ್ ಆಯಿತು. ಅವರು ಟ್ರಾನ್ಸ್ಪೋರ್ಟ್ ಹತ್ರ ಹೋಗಿದ್ರು ಜಲಂಧರಲ್ಲಿ, ಅವ್ರು ರಿಸೀವ್ಡ್ ಏನೋ ಕೊಟ್ಟು ಬರ್ಬೇಕಿತ್ತಂತೆ. ಹಂಗಾಗಿ ಸ್ವಲ್ಪ ಹೊತ್ತು ವೆಯ್ಟ್ ಮಾಡೋದು ಒನ್ ಅವರ್ ಇಲ್ಲೇ. ಇವಾಗ ಇಲ್ಲಿಂದ ಜೊತೆಗೆ ಬಿಡ್ಬೇಕು. ಎದ್ರೇನ್ರಿ? ಆಯ್ತಾ ನಿದ್ದೆ ಫುಲ್ ಆಯ್ತಾ?
ಆಯ್ತು,
ಹಾಂ, ಇವಾಗ ಇಲ್ಲಿಂದ ಹೊಡಿಬೇಕು ನಾನ್ ಸ್ಟಾಪೇನೆ. ಇವತ್ತು ನೈಟೆಲ್ಲ ಹೊಡೆದು ಒಂದು ಐನೂರು ಹೊಡಿತೀವ ಇವತ್ತು ನೈಟು
ನೈಟಲ್ಲಿ ಹೋಗ್ಬೋದು.
ಅಲ್ವಾ? ಬೆಳಕಾರೆ ಆಗ್ರಾ ಪಾಸ್ ಮಾಡ್ತೀವಿ. ಹ್ಞೂ ಹೋಗೋಣ ಬೆಳಕಾರೆ ಅಷ್ಟೊತ್ತಿಗೆ ಆಗ್ರಾ ಪಾಸ್ ಮಾಡೋ ಪ್ಲಾನಿಂಗು, ನೈಟೆಲ್ಲ ಹೊಡಿಯೋಣಂತ. ಅಲ್ಲಿಂದ ಗಾಡಿಗಳು ಎತ್ಕೊಂಡು ಹೋಗ್ತಾ ಇದೀವಿ ಡೆಲ್ಲಿ ಕಡೆಗೆ. ಡೆಲ್ಲಿ ಬಂದು ಇನ್ನೊಂದು ಇನ್ನೂರೈವತ್ತು ಕಿಲೋಮೀಟ್ರ್ ಐತೆ. ಹೆವಿ ಫಾಗ್ ಪಂಜಾಬಲ್ಲಿ. ಇನ್ನು ಏಳು ಗಂಟೆಗೆ ಈ ರೇಂಜಿಗೆ ಫಾಗ್ ತುಂಬ್ಕೊಂಡೈತೆ ಸ್ವಲ್ಪ ಲೈಟಾಗಿ. ಇನ್ನು ಬೆಳಗಿನ ಜಾವ ಅಂತೂ ಇಲ್ಲೆಲ್ಲ ಗಾಡಿ ಓಡ್ಸೋಕ್ಕೆ ಆಗಲ್ಲ, ರೋಡು ಕಾಣೋದಿಲ್ಲ, ಆ ಥರ ಆಗ್ಬಿಡ್ತದೆ. ಏನು ಮಾಡೋಂಗಿಲ್ಲ, ಬನ್ನಿ ಆರಾಮಾಗಿ ಹೋಗೋಣ. ಮುಂದೆ ಎಲ್ಲ ಹೋಗಿ ಅಡುಗೆ ಮಾಡೋ ಪ್ಲಾನಿಂಗ್ ಬರೀ ಐತೆ. ಎಲ್ಲ ಹೋಗಿ ನಿಲ್ಸ್ಕೊಂಡು ಅಡುಗೆ ಗಿಡಿಗೆ ಮಾಡ್ಕೊಂಡು ಊಟ ಗೀಟ ಮಾಡ್ಕೊಂಡು ಇವತ್ತು ಫುಲ್ ನೈಟ್ ಡ್ರೈವ್ ಮಾಡೋಣಂತೆ.
ಮತ್ತೆ ಈ ರೋಡಲ್ಲಿ ಇನ್ನೊಂದೇನಪ್ಪ ಅಂದರೆ, ಇಷ್ಟೊತ್ತಿನಲ್ಲಿ ಬಂದ್ಬಿಟ್ರೆ ಹೆವಿ ಕಾರ್ ಅವ್ರ ಕಾಟ. ಎಲ್ಲಿಂದಪ್ಪ ಅಂದರೆ ಪಂಜಾಬು ಹರಿಯಾಣದಲ್ಲಿ ಎಲ್ಲಿ ಬಂದರೂ ಅಷ್ಟೇ ಹೆವಿ ಕಾರ್ಗಳು ಈ ಟೈಮಲ್ಲಿ, ಈವ್ನಿಂಗ್ ಟೈಮಲ್ಲಿ. ನೈಟ್ ನೈಟ್ ಹೊತ್ತಾದರೆ ಈ ರೋಡಲ್ಲಿ ಒಂದೇ ಒಂದು ಕಾರ್ ಇರಲ್ಲ, ಬರೀ ಲಾರಿಗಳೇ ಇರ್ತವೆ. ಇವಾಗ ಸದ್ಯಕ್ಕೆ ನಾವು ಲೂಧಿಯಾನದಿಂದ ಡೈರೆಕ್ಟ್ ಅಂಬಾಲ ಹೋಗ್ತಾ ಇಲ್ಲ, ಜಿರಾಕ್ಪುರ್ ಬಂದು ಜಿರಾಕ್ಪುರಿಂದ ಮತ್ತೆ ಅಂಬಾಲಾಗ ಹೋಗ್ತಾ ಇದೀವಿ. ಯಾಕಪ್ಪ ಅಂದರೆ ನಿಮಗೆ ಲಾಸ್ಟ್ ವ್ಲಾಗ್ಸಲ್ಲಿ ತೋರಿಸ್ದಂಗೆ ರೈತರ ಸ್ಟ್ರೈಕು ಇನ್ನೂ ಮುಗ್ದಿಲ್ಲ. ಮೇನ್ ಹೈವೇ ಏನಾಯಿತು ಅದನ್ನ ಕ್ಲೋಸ್ ಮಾಡಿದ್ದಾರೆ. ಹಂಗಾಗಿ ಮೂವತ್ತೈದು ಕಿಲೋಮೀಟ್ರ್ ರೌಂಡ್ ಹಾಕ್ಕೊಂಡು ಜಿರಾಕ್ಪುರಿಂದ ಮುಂದೆ ಹೋಗಿ ಹೋಗಬೇಕು. ಜಿರಾಕ್ಪುರಿಂದ ಒಂದು ಇನ್ನೊಂದು ಯಾವುದೋ ಊರ ಹೆಸರು ಬರುತ್ತೆ, ಅದು ಬಾಯಾಗ ಐತೆ, ಹೇಳಕ್ಕೆ ಬರ್ತಾ ಇಲ್ಲ. ಅಲ್ಲಿಂದ ಡೈರೆಕ್ಟ್ ಅಂಬಾಲ ರೋಡ್ ಓಪನ್ ಐತೆ, ಆ ರೋಡಲ್ಲಿ ಹೋಗಬೇಕು. ಅಂಬಾಲ ಹೋಗಿ ಮತ್ತೆ N H forty four touch ಆಗಬೇಕು, ಮತ್ತು ಅಲ್ಲಿಂದ ಡೆಲ್ಲಿ ರಿಂಗ್ ರೋಡ್ ಹೋಗಬೇಕು. ಸ್ವಲ್ಪ ದೂರ ಆಯಿತು, ಒಂದು ಮೂವತ್ತೈದು ನಲ್ವತ್ತು ಕಿಲೋಮೀಟ್ರು. ಏನು ಮಾಡೋಂಗಿಲ್ಲ, ಎಲ್ಲ ಪ್ರತಿಯೊಂದು ಗಾಡಿನೂ ಇದೇ ರೋಡಲ್ಲೇ ಓಡಾಡ್ತಾ ಇರೋದು ನೋಡಿ. ಹಂಗಾಗಿ ಎಷ್ಟುದ್ದ ಜಾಮ್ ಕೂಡ ಆಗೈತೆ ರೋಡ್, ಹೆವಿ ಜಾಮ್ ಆಗೋಗ್ಬಿಡೈತೆ. ಏನು ಮಾಡೋಂಗಿಲ್ಲ, ಆರಾಮಾಗಿ ಹೋಗ್ಬೇಕಷ್ಟೆ. ಇರೋ ಬರೋ ಗಾಡಿಗಳೆಲ್ಲ ಇದೇ ರೋಡಾಗ ಬರಬೇಕು. ಹಂಗಾಗಿ ಹೆವಿ ಅಂದರೆ ಹೆವಿ ಜಾಮ್ ಆಗೋಗೈತೆ. ಇಲ್ಲಿ ಬ್ರಿಡ್ಜ್ ಕೆಳಗೆ ರೈಟ್ ಹೊಡ್ಕೊಂಡು ಯೂ ಟರ್ನ್ ಹೊಡ್ಕೊಬೇಕು. ಇಲ್ಲಿಂದ ಏನು ಅಷ್ಟೊಂದು ಜಾಮ್ ಇಲ್ಲ ಅನಿಸುತ್ತೆ. ಇಲ್ಲಿವರೆಗೂ ಇಷ್ಟೊತ್ತು ಹೆವಿ ಜಾಮು, ಹೆಚ್ಚು ಕಮ್ಮಿ ಒಂದು ಗಂಟೆ ಬರೀ ಜಾಮಲ್ಲೇ ತಗ್ಲಾಕೊಂಡಿರೋದು. ಯೂ ಟರ್ನ್ ನೋಡ್ಕೊಂಡೋದ್ರೆ ಇಲ್ಲಿಂದ ಏನು ಅಷ್ಟೊಂದು ಇರಲ್ಲ. ಬನ್ನಿ ಆರಾಮಾಗಿ ಹೋಗೋಣ ಇಲ್ಲಿಂದ. ಎರಡೂ ಗಾಡಿನೂ ಸೈಡ್ಗೆ ಹಾಕಿ ಅಡುಗೆ ಮಾಡೋಣ ಅಂತ ಟೋಲ್ ಹತ್ರ ನಿಲ್ಸ್ಕೊಂಡು ಆನ್ ಮಾಡಿದ್ರೆ ಇವ್ರದ್ದು ಗ್ಯಾಸ್ ಖಾಲಿ ಆಗೋಗೈತೆ. ನಮ್ಮದು ಗ್ಯಾಸ್ ಇದ್ರೂ ಉರಿತಾ ಇಲ್ಲ, ಏನೋ ಬ್ಯಾನೆ ಬಂದೈತೆ ಇದಕ್ಕೆ, ಏನಾಯ್ತು ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಸುಮ್ಮನೆ ಕುಕ್ಕರ್ಗೆ ಆಲ್ರೆಡಿ ದಾಲ್ ಮಾಡೋಕ್ಕೆ ಬೇಳೆ ಬೇಳೆ ಸಾರು ಮಾಡೋಕ್ಕೆ ಬೇಳೆ ಎಲ್ಲ ಹಾಕಿಟ್ಟಿದ್ವಿ, ಅದು ವೇಸ್ಟಾಗಿ ಹೋಗ್ತೈತೆ. ತರಕಾರಿ ಇಷ್ಟು ಕಟ್ ಮಾಡಿ ಇಟ್ಕೊಂಡಿದ್ವಿ, ಅದು ವೇಸ್ಟಾಗಿ ಹೋಗ್ತೈತೆ. ಏನು ಮಾಡೋದು, ನಮ್ಮ ಹಣೆ ಬರ ಯಾಕೋ ಟೈಮೇ ಸರಿ ಇಲ್ಲ ಅನಿಸ್ತದೆ ಒಂದೊಂದು ಸರಿ ನೆನ್ಸ್ಕೊಂಬಿಟ್ರೆ. ಇದ್ರಲ್ಲಿ ಗ್ಯಾಸ್ ಫುಲ್ ಐತೆ, ಬಟ್ ಇದು ಉರಿತಾ ಇಲ್ಲ. ನಾವು ಈ ಥರದ್ದು ಗ್ಯಾಸ್ ಇಟ್ಕೊಬೇಕು ಸುಮ್ಮನೆ ತೊಗೊಂಡೊಂದು. ಇದರಲ್ಲಿ ಇವ್ರದ್ದು ಗ್ಯಾಸ್ ಖಾಲಿ ಆಗ್ಬಿಟ್ಟೈತೆ, ಇದು ಚೆನ್ನಾಗೈತೆ. ಬಟ್ ಈ ರೆಗ್ಯುಲೇಟರ್ನ ಇದಕ್ಕೆ ಹಾಕಕ್ಕೆ ಬರಲ್ಲ, ಇದು ಬೇರೆ ಇದು ಬೇರೆ ಸಿಸ್ಟಮು. ಏನು ಮಾಡೋಂಗಿಲ್ಲ, ತೆಗ್ದಿಟ್ಕೊಂಡು ಹೋಗೋಣ ನಡ್ರಿ. ಹೇಗಿದ್ರು ಹಂಗೆ ಮುಚ್ಚಿಟ್ಬಿಡು ಕುಕ್ಕರ್ನ.
ಇದಕ್ಕೆ ಹಾಕ್ಬಿಡ್ಲಾ?
ತರಕಾರಿ ತರಕಾರಿನ ಅದಕ್ಕೆ ಹಾಕ್ತೀಯಾ?
ಇದಕ್ಕೆ ಹಾಕ್ಬಿಡೋಣ. ಹ್ಞೂ,
ಇರಲ್ಲ ಗುರು, ಸುಮ್ಮನೆ ವೇಸ್ಟ್ ಆಗೋಯ್ತದು.
ಈಗ ಹಂಗೂ ವೇಸ್ಟ್ ಇದು.
ಹ್ಞೂ ಬೆಳಗ್ಗೆ ಉಳಿದಿರೋ ಪಲಾವ್ನ ನಾವಿಬ್ರು ತಿಂತಾ ಇದ್ದೀವಿ. ಅವರಿಬ್ರು ಹೋಟ್ಲಾಗ ಊಟ ಕೊಡ್ಸೋಣ ಅಂತ. ಅವ್ರು ಹೆಂಗಿದ್ರು ಗಾಡಿ ಓಡಿಸ್ಬೇಕು, ಬರೀ ರೊಟ್ಟಿ ತಿನ್ಕೊಂತಾರೆ, ನಾವು ರೈಸ್ ತಿಂದು ಮಲ್ಗೋಣ ಅಂತ. ಹೆಂಗುರು ಕರೆಕ್ಟಾ?
ಹ್ಞೂ, ಇನ್ನೇ ನಮ್ಮ ಡ್ಯೂಟಿ ಮುಗೀತು ಈಗ.
ಅವರಿಬ್ರು ಡೇ ಫುಲ್ ನಮ್ಮ ಡ್ಯೂಟಿ ಇಬ್ಬರದು ಮುಗೀತದೆ. ಅದಕ್ಕೆ ರೈಸ್ ತಿಂದು ಮಕ್ಕೊಂಬಿಡ್ತೀವಿ ನಾವು. ಅವರಿಬ್ರಿಗೂ ರೊಟ್ಟಿ ತಿನ್ನಿಸಿ ಗಾಡಿ ಓಡ್ಸೋಕೆ ಬಿಡ್ತೀವಿ. ಅವರಿಬ್ರು ಆರಾಮಾಗಿ ಓಡಿಸ್ಕೊಂತಾರೆ ಬೆಳಗಿನ ಜಾವ ಒಂದು ನಾಲ್ಕೈದು ಗಂಟೆವರೆಗೂ. ಆಮೇಲೆ ನಾವೆದ್ದು ಮತ್ತೆ ತಗೊಂತೀವಿ. ಬೆಳಗ್ಗೆ ಎಷ್ಟು ಒಂಬತ್ತು ಗಂಟೆಗೆ ತಗೊಂಡಿದ್ದು ನೀನು?
ಗಂಟೆ
ಹತ್ತು ಗಂಟೆಗೆ. ಅದೇ ಇಬ್ರು ಜೊತೆಗೆ ಅಲ್ಲ ತಗೊಂಡಿದ್ದು.
ಊಟ ಮಾ ಊಟ ಮಾಡ್ಬಿಟ್ಟು ತಗೊಂಡಿದ್ದಿಬ್ರು.
ಹಾಂ, ಟಿಫನ್ ಮಾಡಿ ಇಬ್ರು ಜೊತೆಗೆ ತಗೊಂಡವ್ರು. ಇನ್ನೂ ಹತ್ತು ಗಂಟೆ ಆದರೂ ನಾವೇ ಓಡಿಸ್ತಾ ಇದೀವಿ ಹನ್ನೆರಡು ಅವರು. ಊಟ ಮಾಡ್ಕೊಂಡು ಹೋಗೋಣ. ನಮ್ಮ ದುರಾದೃಷ್ಟ ಏನು ಮಾಡೋಕ್ಕಲ್ಲ, ಏನೋ ಮಾಡೋಕ್ಕೋಗಿ ಏನೋ ಆಯ್ತು. ಏ ಬೀಗ ಕೊಡ್ರಿ ಗುರು, ಬೀಗ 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 ಎಲ್ಲ ಐತೆ?
ಈಗ ಕೊಟ್ಟನಲ್ಲ ಅಲ್ಲಿ ರೋಸ್ ಬಾಕ್ಸ್ ಮೇಲೆ ಇಟ್ಟಿದ್ದೀರ.
ಇಲ್ಲ ಗುರು, ಕೊಟ್ಟಿಲ್ಲ. ಟೂಲ್ ಬಾಕ್ಸ್ ಮೇಲೆ ಎಲ್ಲೈತ ಬೀಗ ಹುಡುಕ್ಬೇಕು ಫಸ್ಟು. ಹಾಂ, ಇಲ್ಲೈತಾ? ಏನು ಮಾಡಂಗಿಲ್ಲ, ನಮ್ಮ ಟೈಮ್ ಸರಿ ಇಲ್ಲ ಇವತ್ತು. ಎಲ್ಲ ಇದ್ರೂ ಗ್ಯಾಸ್ ಕೈ ಕೊಡ್ತು. ಮುಂದೆ ಅವರಿಬ್ರು ಹೋಟ್ಲಾಗ ಊಟ ಮಾಡ್ಕೊಂಡು ಗಾಡಿ ಓಡಿಸ್ತಾರೆ, ನಾವು ಆರಾಮಾಗಿ ಮಲ್ಕೊಬೇಕು. ಹಂಗಾಗಿ ರೈಸ್ ತಿನ್ಕೊಂಬಿಡು.
Four hundred meters, merge with National Highway three four four G M, National Highway forty-four.
ಮೂವತ್ತು ಕಿಲೋಮೀಟ್ರ್ ರೌಂಡ್ ಹಾಕೊಂಡು ಫೈನಲ್ ಆಗಿ ಮತ್ತೆ ಇವಾಗ ಬಂದು ಹತ್ತಾ ಇದ್ದೀವಿ. ಇವಾಗ ಇಲ್ಲಿಂದ ಡೆಲ್ಲಿ ರಿಂಗ್ ರೋಡ್ವರೆಗೂ ಒಂದೇ ರೋಡು. ಆಮೇಲೆ ಡೆಲ್ಲಿ ರಿಂಗ್ ರೋಡ್ ಹತ್ಬಿಟ್ಟು ಆಮೇಲೆ ಆಗ್ರಾ ಎಕ್ಸಿಟ್ ತೊಗೊಂಡು ಸೀದಾ ಹೋಗ್ತಾ ಇರೋದು. ಇಲ್ಲಿಗೆ ಪಂಜಾಬ್ ಬಾರ್ಡ್ರ್ ಮುಗಿಯುತ್ತೆ. ಇಲ್ಲಿಂದ ಇವಾಗ ನೆಕ್ಸ್ಟ್ ಹರಿಯಾಣ ಸ್ಟಾರ್ಟ್ ಆಗುತ್ತೆ. ಇಷ್ಟೊತ್ತು ಜಮ್ಮು ಕಾಶ್ಮೀರಲ್ಲಿ ಡ್ರೈವ್ ಮಾಡ್ಕೊಂಬಂದು, ಪಂಜಾಬ್ ಡ್ರೈವ್ ಮಾಡ್ಕೊಂಬಂದು ಎರಡು ಸ್ಟೇಟ್ ಕಂಪ್ಲೀಟ್ ಮಾಡಿ ಮೂರನೇ ಸ್ಟೇಟ್ ಹರಿಯಾಣ ಒಳಗೆ ಎಂಟ್ರಿ ಆಗ್ತಾ ಇದೀವಿ ನೋಡಿ. ಇದೇ ಹರಿಯಾಣ ಒಳಗೆ ಎಂಟ್ರಿ ಆಗ್ತಾ ಇದ್ದೀವಿ. ಇಲ್ಲಿಂದ ಹರಿಯಾಣ ಇವಾಗ ಎಲ್ಲಿವರೆಗೂ ಹೆಚ್ಚು ಕಡಿಮೆ ಡೆಲ್ಲಿವರೆಗೂ ಹರಿಯಾಣನೇ. ಅದಾದಮೇಲೆ ಯು ಪಿ ಸಿಗುತ್ತೆ, ಅದಾದಮೇಲೆ ರಾಜಸ್ಥಾನ, ಅದಾದಮೇಲೆ ಎಂ ಪಿ, ಮಹಾರಾಷ್ಟ್ರ, ತೆಲಂಗಾಣ, ಆಂಧ್ರ, ಕರ್ನಾಟಕ. ಅವ್ರ ಗಾಡಿನ ಸದ್ಯಕ್ಕೆ ಇಲ್ಲಿ ನಿಲ್ಲಿಸಿದ್ದಾರೆ. ಬನ್ನಿ, ಏನು ಪ್ಲಾನಿಂಗ್ ಏನು ಕತೆನ ನೋಡ್ಕೊಂಡು ಹೋಗೋಣ.
ಊರು ಊಟ ಮಾಡ್ಕೊಂಡು ಬಂದು ಎತ್ಕೊಂತಾರೆ.
ಇವಾಗ ಎರಡು ಗಾಡಿ ಇಲ್ಲೇ ನಿಲ್ಲಿಸಿ ನಮ್ಮ ಶರತ್ ಬ್ರೋ ಮತ್ತು ಅವರು ಊಟಕ್ಕೆ ಹೋಗ್ತಾರೆ.
ಹಾ, ಇನ್ನೊಂದ್ ಕೈ ಕೊಟ್ಬಿಟ್ಟು ಅವ್ರ ಕಡೆ ಇವ್ರ ಕೈ ಮಲ್ಕೋ.
ಹಾಂ ಹ್ಞೂ ಲಾಕ್ ಮಾಡ್ಕೊಂಡು ಹೋಗ್ಬಿಡು ಗುರು, ಹಂಗೆ ತಡಿ ಮಾಡ್ಬಿಡು.
ನೀವ್ ಹಾಕ್ಸಿರೋದ?
ಹಾಂ, ಏನು ತಗೋರು ಶರತ್ ಬ್ರೋ,
ಹಾಂ,
ಊಟ ಮಾಡ್ಕೊಂಬಂದು ಗಾಡಿ ಎತ್ಕೊಂಬಿಡಿ, ನಾವು ಮಲಗಿರ್ತೀವಿ.
The next day.
Hi friends, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಅಂದ್ರೆ ಸದ್ಯಕ್ಕೆ ಎಲ್ಲಪ್ಪ ಇದೀವಿ ಅಂದ್ರೆ ಇವಾಗ ಲಾಸ್ಟ್ ವ್ಲಾಗ್ ಕಂಟಿನ್ಯೂಷನ್ ವ್ಲಾಗ್ ಇದು. ಲಾಸ್ಟ್ ವ್ಲಾಗ್ ಅಲ್ಲಿ ಎಲ್ ಬ್ರೋ ಮಲಗಿದ್ ನಾನು? ಅಂಬಾಲ ಅಲ್ಲ, ಅಂಬಾಲದಲ್ಲಿ ಶರತ್ ಬ್ರೋ ಗಾಡಿ ಕೊಟ್ಟು ಮಲಗಿದ್ದು. ಇವಾಗ ಸದ್ಯಕ್ಕೆ ಆಗ್ರಾಗೆ ಗಾಡಿ ತಗೊಂಡ್ ಬಂದಿದ್ದಾರೆ. Night full Sharath bro drive ಮಾಡ್ಕೊಂಡು ಆಲ್ರೆಡಿ ಬೆಳಕರ್ದೈತೆ. ಬೆಳಗ್ಗೆ ಎಷ್ಟು ಟೈಮು? ಟೈಮ್ ಬಂದು ಆಲ್ರೆಡಿ ಎಂಟೂವರೆ. ಯಾಕೆ ಬ್ರೋ ನೀವು ಡೇ ಹೊತ್ತು ಗಾಡಿ ಓಡಿಸಲ್ಲ ಅಂತೀರಾ, ನೈಟ್ ಹೊತ್ತೇ ಓಡಿಸ್ಬೇಕಂತೀರಾ?
ಇರಿಟೇಷನ್ ನಮಗೆ.
ಇರಿಟೇಷನ್ ಇರಿಟೇಷನ್ ಕಳ್ತ್ರಿ ಇವು ನಾಚಿಗೆ ಅಂತಾರಲ್ಲ ಹಂಗೆ.
ಸ್ಕೂಟ್ರು ಕಾರ ಸ್ಕೂಟ್ರು ಕಾರ ನೋಡ್ರಿ ಇರಿಟೇಷನ್.
ಅಯ್ಯೋ ಏನ್ ಮಾಡ್ತೀರಾ ಗುರು, ಹಗಲೊತ್ತು ಅವ್ರ ಕಾಟ ಇದ್ದಿದ್ದೆ, ಏನು ಮಾಡಕ್ಕಾಗಲ್ಲ. ನೈಟ್ ಹೊತ್ತಾದ್ರೆ ಗಾಡಿ ಓಡಿಸೋ ಮಜಾನೇ ಬೇರೆ. ಹಂಗಾಗಿ ಶರತ್ ಬ್ರೋ ನೈಟ್ ಶಿಫ್ಟ್ ನಮ್ ಡೇ ಶಿಫ್ಟ್ ಆಗ್ಬಿಡೈತಿ ಇವಾಗ. ಶರತ್ ಬ್ರೋ ಡೇ ಹೊತ್ತು ಗಾಡಿನೇ ಓಡಿಸಲ್ಲ ಅಂತಾರೆ, ಬರೀ ನೈಟ್ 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 ಎಲ್ಲ ಅವರೇ ಓಡ್ಸೋರು. ಇವತ್ತು ಎರಡು ದಿನ ನೈಟ್ ಫುಲ್ ಅವರು, ಡೇ ಫುಲ್ ನಮ್ದು. ಹಿಂಗಾಗ್ಬಿಟ್ಟೈತೆ, ಉಲ್ಟಾ ರೊಟೇಷನ್ ಉಲ್ಟಾ ಆಗ್ಬಿಟ್ಟೈತೆ ಡ್ಯೂಟಿ. ಬನ್ನಿ ಇವಾಗ ಇಲ್ಲಿಂದ ಮುಂದೆ ಎಲ್ಲ ನಾವು ಹೋಗಿ ಒಂದ್ ಟೀ ಕುಡ್ಕೊಂಡು ಡ್ಯೂಟಿ ಹತ್ತಾನ, ಮತ್ತೆ ನೈಟ್ ವರ್ಗು ನಾವೇ ಓಡ್ಸೋಣಂತೆ. ಡೇ ಫುಲ್ ಇವತ್ತು ನಮ್ದೇ ಡ್ಯೂಟಿ. ಹಂಗಾಗಿ ಈ ಟ್ರೈಲರ್ಗಳೆಲ್ಲ ಹೋಗ್ತಾ ಇದಾವೆ. ಕರೆಕ್ಟು ಆಗ್ರಾ ಬೈಪಾಸ್ ಅಲ್ಲಿ ಹೋಗ್ತಾ ಇದ್ದೀವಿ. ಈ ಕಂಟೈನರ್ದೊಂದು ಕಾಟ ಬಿಡದೇ ಇಲ್ಲ ಅಂತಾರ ಗುರು ಜಾಗ. ಆರ ನೋಡಿದ್ರೆ ಇನ್ನ ಜಾಸ್ತಿ ಮಾಡ್ತಾರೆ, ಅಕ್ಕಪಕ್ಕ ಹೋಗ್ ಹಂಗೆ ಹೋಗ್ತಾರೆ, ಬಿಡೋದೇ ಇಲ್ಲ. ಏನ್ ಮಾಡಕ್ಕಾಗಲ್ಲ, ಎಲ್ಲ ನಮ್ಮರೇ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕು. ಯು ಪಿಲಿ ಸ್ವಲ್ಪ ರೇಟ್ ಕಮ್ಮಿ ಡೀಸೆಲ್, ಹಂಗಾಗಿ ಇಲ್ಲೇ ಡೀಸೆಲ್ ಹಾಕ್ಸ್ಕೊಂಡು ಹೋಗೋಣ ಅಂತ ಸೈಡ್ಗೆ ಹಾಕ್ತಾ ಇದೀವಿ. ಮತ್ತೆ ಎರಡು ಗಾಡಿನೂ ಸದ್ಯಕ್ಕೆ ತಂದು ಇಲ್ಲಿ ಧೋಲ್ಪುರ್ ಟೋಲ್ ಹತ್ರ ನಿಲ್ಸಿದೀವಿ. ಟೀ ಕುಡಿತಾ ಇದೀವಿ ನೋಡಿ. ಟೀ ಕುಡ್ಕೊಂಡು ಇಲ್ಲಿಂದ ಹೋಗೋಣ. ಇಲ್ಲಿಂದ ಇವಾಗ ನಮ್ ಡ್ಯೂಟಿ ಆನ್.
ಪರವಾಗಿಲ್ಲ, ಒಳ್ಳೆ ಟೈಮ್ ಪಿಕಪ್ ಮಾಡಿದ್ದೀವಿ. ಆಲ್ರೆಡಿ ಸಾವಿರ ಕಿಲೋಮೀಟ್ರ್ ಮೇಲೆ ಕಂಪ್ಲೀಟ್ ಆಗೈತೆ ಎರಡು ಡೇ ಒಂದು ನೈಟ್ಗೆ. ಅಂದರೆ ಅಲ್ಲಿ ಘಾಟಲ್ಲಿ ಬಂದಿದ್ದೆ, ನಮ್ಗೆ ಸ್ವಲ್ಪ ಲೇಟ್ ಆಗಿದೆ ಅಷ್ಟೇ. ಈಗ ಇನ್ನೊಂದು ಸಾವಿರದ ಇನ್ನೂರು ಕಿಲೋಮೀಟ್ರ್ ಐತೆ ನಿಜಾಮಾಬಾದು. ನಾಳೆ ಸಂಜೆ ಅಷ್ಟೊತ್ತಿಗೆ ಹೋಗಿ ರೀಚ್ ಆಗಬೇಕು. ಆರಾಮಾಗಿ ಹೋಗ್ತೀವಿ, ಏನು ಪ್ರಾಬ್ಲಮ್ ಏನಿಲ್ಲ. ಮಧ್ಯಾಹ್ನ ಎಲ್ಲನೂ ಸೈಡ್ಗೆ ಹಾಕ್ಬಿಟ್ಟು ಫಸ್ಟ್ ಗ್ಯಾಸ್ ರಿಪೇರಿ ಮಾಡಿಸ್ಬೇಕು. ಗ್ಯಾಸ್ ರಿಪೇರಿ ಆದಮೇಲೆ ಏನು ಬ್ರೋ ಇನ್ನೊಂದು ಕೆಲಸ, ಗಾಡಿ ತೊಳಿಬೇಕು, ಗಾಡಿ ಕ್ಲೀನ್ ಮಾಡಬೇಕು, ಆಮೇಲೆ ಸ್ನಾನ ಮಾಡ್ಕೊಂಡು ಹೋಗ್ಬೇಕು.
ಗಾಡಿ ಕ್ಲೀನ್ ಮಾಡಬೇಕು, ಸ್ನಾನ ಮಾಡಬೇಕು.
ಇಲ್ಲಿ ಇನ್ನೂ ಚಳಿ ಆಗ್ತಾನೆ ಐತೆ ಗುರು. ನೋಡಿ, ಆಗಲೇ ಶರತ್ ಬಾಬು ಪ್ಯಾಕ್ ಆಗ್ಬಿಟ್ಟವ್ರೆ.
ಒಂದು ಸ್ವಲ್ಪ ಹೊತ್ತು ಬಸ್ ಹೋಗುತ್ತೆ.
ಇನ್ನು ಸ್ವಲ್ಪ ಹೊತ್ತು ಎಂ ಪಿ ಎಂಟ್ರಿ ಆಗ್ತಿದ್ದಂಗೆ ಬಿಸಿಲಿನ ಶಾಖ ಹೊಡಿತದೆ.
ಬಿಸಿಲು ಆಟ ಹಸು.
ಸ್ವಲ್ಪ ಸೂರ್ಯ ಇದೇ ಥರ ಲೈಟಾಗಿ ಬ್ರೈಟ್ನೆಸ್ ಕೊಟ್ಟರೆ ನಮ್ಮ ಗಾಡಿ ಆರಾಮಾಗಿ ಓಡಿಸ್ಬೋದು, ರೋಡ್ಸ್ ಆಗುತ್ತೆ. ಸ್ವಲ್ಪ ಏನಾನ ಜಾಸ್ತಿ ಬ್ರೈಟ್ನೆಸ್ ಕೊಟ್ಟ ಅಂದರೆ ಕಷ್ಟ ಆಗ್ಬಿಡ್ತದೆ. ಪರವಾಗಿಲ್ಲ, ಬನ್ನಿ ಇವಾಗ ಇಲ್ಲಿಂದ ಫಸ್ಟು ಬಿಡೋಣ, ಇಲ್ಲಿಂದ ನಾನ್ ಸ್ಟಾಪಾಗಿ ಹೋಗೋಣಂತೆ. ಇಲ್ಲಿ ಯಾವುದೋ ರೋಡ್ ಕನ್ಸ್ಟ್ರಕ್ಷನ್ ಮಾಡ್ತಾವ್ರೆ ನೋಡಿ, ಯಾವ ರೇಂಜಿಗೆ ಧೂಳು ಎದ್ದಾಳ್ತೈತಂದ್ರೆ ಇಲ್ಲಿ ಅಪ್ಪ ಮುಂದಿರೋ ಗಾಡಿ ಕೂಡ ಕಾಣ್ತಾ ಇಲ್ಲ. ಆಹಾ, ಈ ರಾಜಸ್ಥಾನಲ್ಲಿ ಎಷ್ಟು ಧೂಳು ಇರ್ಬೋದು ನೋಡಿ, ನೀವೇ ಒಂದು ಊಹೆ ಮಾಡ್ಕೊಳ್ಳಿ. ಗಾಡಿಗಳಂತೂ ಹೆವಿ ಇದಾವೆ ರೋಡಲ್ಲಿ, ಕಾರವ್ರ ಕಾಟ, ಈ ಲಾರಿಯವ್ರ, ಈ ಡಂಪರ್ಗಳವ್ರು ಹೆಂಗ್ ಬೇಕೋ ಹಂಗೆ ಎಳಿತಾರೆ ಗುರು. ಸ್ವಲ್ಪನೂ ಕಾಮನ್ ಸೆನ್ಸ್ ಅನ್ನೋದೇ ಇಲ್ಲ. ಓಕೆ, ಅವನು ಯಾರೋ ಬಂದಲ್ಲ ಒಬ್ರು, ಹಾರನ್ ಹಾರನ್ ರಾಜ ಹೋಟ್ಲ ವಾರ ನೋಡ್ಕೊಂಡು ಏನ್ ಎಲ್ಲಾರನು ಸೈಡ್ ಹಾಕೊಂಡ್ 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 ಬಂದು ಲಾಸ್ಟಿಗೆ ನಿಲ್ಸಿ ಹೋಟ್ಲಾಗ ಊಟ ಮಾಡಕ್ ಹೋದ. ಇವಾಗ ಇಲ್ಲಿಂದ ರಾಜಸ್ಥಾನ್ ಕ್ಲೋಸು, ಇಲ್ಲಿಂದ ಮತ್ತೆ ಯು ಪಿ ಒಳಗೆ ಎಂಟ್ರ್ ಆಗ್ತೀವಿ. ಯು ಪಿ ಅಲ್ಲ, ಎಂ ಪಿ ಅಲ್ವಾ ಬ್ರೋ? ಹ್ಞೂ, ಎಂ ಪಿ. ಆಮೇಲೆ ಯು ಪಿ ಸಿಗುತ್ತೆ ಮತ್ತೆ ನೆಕ್ಸ್ಟು. ಇಲ್ಲಿಂದ ಮತ್ತೆ ಎಂ ಪಿ ಒಳಗೆ ಎಂಟ್ರಿ ಆಗ್ತೀವಿ. ಹೋಗೋಣ ಬನ್ನಿ ಆರಾಮಾಗೆ. ನೀರು ಏನೋ ವ್ಯೂ ನೋಡಕ್ ನಿಲ್ಸಿರ್ಬೇಕು ಬ್ರೋ, ಇಲ್ಲೆಲ್ಲ ನಿಲ್ಸವ್ರು ನೋಡಿ, ಟೂರಿಸ್ಟ್ ಪ್ಲೇಸ್ ಇರ್ಬೇಕು ಇದು. ನಮ್ಮ ಲಾರಿಗಳೆಲ್ಲ ಲೆಫ್ಟ್ ಸೈಡಲ್ಲಿ ಹೋಗ್ಬೇಕು, ಬಟ್ ನಮ್ಮ ಗಾಡಿಗಳು ಯಾಕೆ ಯಾರು ಲೆಫ್ಟ್ ಸೈಡಲ್ಲಿ ಹೋಗಲ್ಲ, ರೈಟ್ ಸೈಡಲ್ಲಿ ಹೋಗ್ತಾರೆ ಅಂದರೆ, ರೈಟ್ ಸೈಡಲ್ಲಿ ಇದ್ರೆ ಒಂಥರ ಸೇಫ್ಟಿ ನಮಗೆ. ಯಾರು ಹೆಂಗಂದ್ರಂಗೆ ಬಂದು ಓವರ್ಟೇಕ್ ಮಾಡೋಕ್ಕಾಗಲ್ಲ, ನಮ್ಮ ಪಾಡಿಗೆ ನಾವು ರೈಟಲ್ಲಿ ಹೋಗ್ಬಿಡ್ಬೋದು. ಲೆಫ್ಟ್ ಸೈಡಲ್ಲಿ ಇದ್ರೆ ಯಾರು ಹೆಂಗೆ ಬಂದು ಎಳಿತಾರೆ ಅಂತ ಗೊತ್ತಾಗಲ್ಲ. ಹಂಗಾಗಿ ಆಲ್ಮೋಸ್ಟ್ ಅಲ್ಲಿ ಡ್ರೈವರ್ಗಳೆಲ್ಲ ರೈಟ್ ಸೈಡಲ್ಲೇ ಓಡಿಸ್ತಾರೆ ಟ್ರಕ್ನ. ಗೌರ್ಮೆಂಟ್ ರೂಲ್ಸ್ ಬಂದು ನಾವು ಲೆಫ್ಟ್ ಸೈಡಾಗಿ ಹೋಗ್ಬೇಕು, ರೈಟ್ ಸೈಡಾಗಿ ಹೋಗಂಗೆ ಇಲ್ಲ. ರೈಟ್ ಸೈಡಲ್ಲಿ ಹೋದರೆ ಫೈನ್ ಐತೆ. ಓ ಏಕ್ ಸಡನ್ ಬ್ರೇಕಿಂಗ್. ಇಂಥ ಪುಣ್ಯಾತ್ಮರು ಇರ್ತಾರೆ ಇಲ್ಲೆಲ್ಲ ನೋಡಿ. ಏನು ಆಗೇ ಇಲ್ಲ, ಗಾಡಿ ಸುಮ್ಮನೆ ನಿಲ್ಸೋನವನು. ಇನ್ನು ಸ್ಟಾರ್ಟಿಂಗ್ ಆಗಿ ನಿಲ್ಸೋನು ನೋಡಿ. ಎಂತೆಂಥ ಪುಣ್ಯಾತ್ಮರು ಸಿಗ್ತಾರೆ ಅಂದ್ರೆ ಇಲ್ಲಿ ರೋಡ್ಗಳಾಗೆ ನಮಗೆ. ಗಾಡಿಗಳನ್ನ ಸದ್ಯಕ್ಕೆ ಅಲ್ಲಿ ನಿಲ್ಸ್ಬಂದು ಗ್ಯಾಸ್ ತುಂಬಿಸ್ಕೊಂತ ಇದ್ವಿ. ನಮ್ಮ ಗ್ಯಾಸು ಸ್ವಲ್ಪ ರಿಪೇರಿ ಆಗಿತ್ತಲ್ಲ ನಿನ್ನೆ, ರಿಪೇರಿ ಮಾಡಿಸ್ತಾ ಇದೀವಿ, ಬಟ್ ಆಗ್ತಾ ಇಲ್ಲ, ಅದು ಕೆಟ್ಟೋಗ್ಬಿಡೈತೆ ನಮ್ದು, ಏನು ಮಾಡಂಗಿಲ್ಲ. ಇವ್ರ ಸಿಲಿಂಡ್ರಿಗೆ ಮಾತ್ರ ಗ್ಯಾಸ್ ತುಂಬಿಸಿದೀವಿ. ಏನ್ ಗುರು ನಮ್ದು ರೆಡಿ ಆಗಲ್ಲ ಅಂತೀಯ?
ಯಾರು ಊರಲ್ಲೇ ಹೋಗಿ ಮಾಡಿಸ್ಕೊಬೇಕು, ಇಲ್ಲಿ ಒಲೆ ಉರ್ದಂಗ್ ಉರಿಸ್ಕಿತಲ್ಲ.
ಪಾತ್ರೆಗಳೆಲ್ಲ ಕರ್ರಗಾಗೋಗ್ಬಿಡ್ತಾವ ಆಮೇಲೆ.
ಚಿಕ್ಕ ಗಟ್ಟಿಯಾಗಿರ್ಬೇಕು ಆಮೇಲೆ.
ಆ ನಮ್ದು ಗ್ಯಾಸ್ ರೆಡಿ ಆಯ್ತು, ಅವ್ರದ್ದು ಗ್ಯಾಸ್ ರೆಡಿ ಆಯ್ತು. ಇವಾಗ ಮುಂದೆ ಹೋಗಿ ಎಲ್ಲ ಅಡುಗೆ ಮಾಡ್ಕೊಬೇಕು. ಹೆಂಗುರು ರೆಡಿ ಆಯ್ತಾ?
ಏನ್ ರೆಡಿ ಆಯ್ತು? ಅದೇ ರೆಡಿ ಆಗಿರೋದು.
ನಾವೇ ರೆಡಿ ಮಾಡ್ಕೊಂಡ್ವಿ. ಅದು ಸ್ವಲ್ಪ ಬ್ಲಾಕ್ ಆಗ್ಬಿಡಿತ್ತು ಒಳಗೆ. ಏ ಬರ್ರಿ ಹೋಗೋಣ. ಕೇಳ್ಸಂಗೆ ಇಲ್ಲಪ್ಪ. ಮುಂದೆ ಹೋಗೋಣ, ಸ್ನಾನ ಮಾಡ್ಕೊಂಡು ಅಡುಗೆ ಮಾಡ್ಕೊಂಬಿಡ ನಡಿ. ಸುಮ್ಮನೆ ಬೇಡ ಅಲ್ವಾ?
ಎರಡು ಒಂದೇ ಸಲ ಆಯ್ತು. ಬೇಕಾದ್ರೆ ಮನಿಕಂಡು ಒಂದ್ ಎರಡು ಅವರು ಸಂಜೆ ಮೇಲೆ ಬಿಟ್ರು ಆಯ್ತಿತ್ತು.
ಆರಾಮಾಗಿ ಹೋಗೋಣ. ಆಯ್ತು ಆಯ್ತು, ಬಿಸ್ಲಾಗ ಯಾಕೆ ಸುಮ್ಮನೆ. ಹೆಂಗೋ ಗ್ಯಾಸ್ಗಳೆಲ್ಲ ರೆಡಿ ಮಾಡಿಸ್ಕೊಂಬಂದ್ವಿ. ಬನ್ನಿ ಇವಾಗ ಮುಂದೆ ಹೋಗಿ ಎಲ್ಲ ಅಡುಗೆ ಮಾಡ್ಕೊಳ್ಳೋಣಂತೆ. ಟೈಮ್ ಹನ್ನೊಂದು ಗಂಟೆ, ಟಿಫನ್ ಮಾಡಿಲ್ಲ. ಟಿಫನ್ನು ಮಧ್ಯಾಹ್ನ ಊಟ ಒಂದೇ ಸರಿ ಮಾಡಬೇಕು. ಡ್ರೈವಿಂಗ್ ಲೈಫ್ ಹಂಗೆ, ಟಿಫನ್ ತಿಂದರೆ ಊಟ ಇರಲ್ಲ, ಊಟ ತಿಂದರೆ ಟಿಫನ್ ಇರಲ್ಲ, ಏನೂ ಮಾಡೋಂಗಿಲ್ಲ. ಹಂಗಾಗಿ ಸ್ವರ್ಗ ಹೋಗ್ಬಿಡ್ತೀವಿ ಬೇಗ. ಈ ಟ್ರಿಪ್ ಏನಿಲ್ಲ ಅಂದ್ರೂ ನಾನು ನಾಲ್ಕೈದು ಕೆ ಜಿ ಕಮ್ಮಿ ಆಗ್ಬಿಟ್ಟಿದ್ದೀನಿ. ಹಂಗೆ ಗಾಡಿಗಳ್ನ ತೊಗೊಂಬಂದು ಇಲ್ಲೊಂದು ಸೈಡ್ಗೆ ಹಾಕಿದ್ವಿ. ಹಂಗೆ ಒಂದು ಹನ್ನೆರಡುವರೆ ಆಯಿತು, ಒಂದು ಟೀ ಕುಡ್ಕೊಂಡು ಹೋಗೋಣ ಅಂತ. ಬರ್ರಿ ಟೀ ಕುಡಿಯೋಣ. ಸದ್ಯಕ್ಕೆ ಇಲ್ಲಿ ನಿಲ್ಸಿದೀವಿ ಎರಡೂ ಗಾಡಿ. ಇಲ್ಲೇ ಟೀ ಅಂಗಡಿ ಐತೆ, ಟೀ ಕುಡ್ಕೊಂಡು ಹೋಗೋಣ ಆರಾಮಾಗಿ. ಇನ್ನೊಂದು ಅವರ್ ಗಾಡಿ ಹೊಡೆದು ಸ್ವಲ್ಪ ಬಿಸಿಲು ಜಾಸ್ತಿ ಆಗ್ತೈತೆ, ಇಲ್ಲೊಂದು ಸೈಡ್ಗೆ ಹಾಕಿ ಅಡುಗೆ ಗಿಡಿಗೆ ಮಾಡ್ಕೊಂಡು ಊಟ ಮಾಡೋಣ. ಟೈರ್ಗಳು ಅಷ್ಟೊತ್ತಿಗೆ ಹಾರ್ಕಂತವೆ. ಗ್ವಾಲಿಯರ್ನೆಲ್ಲ ಪಾಸ್ ಮಾಡ್ಕೊಂಡು, ಅಂದರೆ ಎಂ ಪಿ ಗ್ವಾಲಿಯರ್ನ ಪಾಸ್ ಮಾಡ್ಕೊಂಡು ಮತ್ತೆ ಯು ಪಿ ಒಳಗೆ ಎಂಟ್ರಿ ಆಗಿದೀವಿ. ಝಾನ್ಸಿ ಝಾನ್ಸಿ ಬೈಪಾಸಲ್ಲಿ ಹೋಗ್ತಾ ಇದೀವಿ. ರೋಡೆಲ್ಲ ಕಿತ್ತಾಕ್ಬಿಟ್ಟವ್ರೆ ನೋಡಿ. ಗಾಡಿ ಸ್ಟೇರಿಂಗು, ಡ್ಯಾಶ್ ಬೋರ್ಡು ಎಲ್ಲ ಅಲ್ಲಾಡ್ತದೆ ರೋಡಲ್ಲಿ. ಏನು ಮಾಡೋಂಗಿಲ್ಲ, ಹಂಗೆ ಹೋಗ್ಬೇಕು. ರೋಡ್ ಕನ್ಸ್ಟ್ರಕ್ಷನ್ ವರ್ಕ್ ನಡೀತಾ ಐತೆ. ಇಲ್ಲಿಂದ ಸ್ವಲ್ಪ ದೂರ ಅಷ್ಟೇ, ಅಲ್ಲಿ ಮುಂದೆ ಹೋಗಿ ಲೆಫ್ಟ್ ಹೊಡಿಬೇಕು. ಅಲ್ಲಿಂದ ಏನು ರೋಡ್ ಚೆನ್ನಾಗೈತೆ. ಬನ್ನಿ ಇಲ್ಲಿಂದ ಇವಾಗ ಡೈರೆಕ್ಟಾಗಿ ಮುಂದೆ ಎಲ್ಲ ಹೋಗಿ ಫಸ್ಟು ಡಾಬಾ ಹುಡುಕಿ ಡಾಬಾದಲ್ಲಿ ಹಾಕ್ಬಿಟ್ಟು ಸ್ನಾನ ಗೀನ ಎಲ್ಲ ಮಾಡ್ಕೊಂಡು ಫ್ರೆಶ್ ಆಗೋಣ. ಹಂಗೆ ಅಲ್ಲಿಂದ ಬರ್ತಾ ಬರ್ತಾ ಒಂದು ಡಾಬಾ ಸಿಕ್ತು. ಇಲ್ಲೇ ಗಾಡಿ ಸೈಡ್ಗೆ ಹಾಕಿದೀವಿ. ಇಲ್ಲೇ ಬ್ಯಾಕ್ ಸೈಡಲ್ಲಿ ತೊಟ್ಟಿ ಐತೆ, ಆರಾಮಾಗಿ ಹೋಗಿ ಸ್ನಾನ ಗೀನ ಮಾಡ್ಕೊಂಡು ಬರೋಣ ಅಂತ ಬಟ್ಟೆ ಎಲ್ಲ ತೊಗೊಂಡಿದ್ದೀವಿ. ಹೋಗಿ ಸ್ನಾನ ಮಾಡ್ಕೊಂಡು ಬರೋಣ ಬನ್ನಿ, ಎಲ್ಲರೂ ಫ್ರೆಶ್ ಆಗ್ಬೇಕು ಫಸ್ಟು. ಸದ್ಯಕ್ಕೆ ಎರಡೂ ಗಾಡಿ ಇಲ್ಲೇ ನಿಲ್ಲಿಸ್ಬಿಟ್ಟು ಇಲ್ಲೇ ಊಟ ಆರ್ಡ್ರ್ ಹೇಳಿದ್ವಿ. ನೋಡಿ ಎಗ್ ಬುರ್ಜಿ ಅಂತ ಕೊಟ್ಟಾನ ಒಂದು ಪ್ಲೇಟ್ ಅಂತಿದ್ವು. ಒಂದು ಸಾರಿ ಬಾಯಾಗ ಸ್ಪೂನ್ ಹಾಕಿ ಇಟ್ಕೊಂಡ್ರೆ ಎಲ್ಲ ಖಾಲಿಯಾಗಿ ಹೋಗ್ತದೆ. ಅವ್ರು ತಿನ್ನಲ್ಲ, ಅವ್ರದ್ದು ಇದಕ್ಕೂ ಸಂಬಂಧ ಇಲ್ಲ, ಅವ್ರು ಏನಿದ್ರು ವೆಜ್ ಅವರು. ಹಂಗಾಗಿ ಏನ್ರು ಅದು ಸೇವ್ ಮಸಾಲೆ ಹೇಳೋರೆ.
ಸೇವ್ ಮಸಾಲ, ಸೇವ್ ಟೊಮಾಟೊ.
ನಾವು ಎಗ್ ಬುರ್ಜಿ ಹೇಳಿದ್ವಿ ರೋಟಿ ಜೊತೆಗೆ ತಿನ್ಬೋದು ಅಂತ. ಏನ್ರೋ ಇದು ಅರ್ಧ ರೊಟ್ಟಿಗೂ ಸಾಕಾಗಲ್ಲ ಅನ್ಸ್ತದೆ.
ಒಂದು ರೊಟ್ಟಿ ತಗೊಂಡು ಫುಲ್ ಒಂದೇ ಸಲ ಹಾಕೊಂಡ್ಬಿಡ್ಬೋದು ಅದನ್ನು.
ಅದಕ್ಕೆ ಇನ್ನು ಬೇರೆ ಅಂಡ ಮಸಾಲೆ ಹೇಳಿದೀವಿ, ನೋಡೋಣ.
ರೊಟ್ಟಿ ರೋಲ್ ಮಾಡ್ಕೊಂಡು ತಿನ್ಬಿಡ್ರಿ ಸುಮ್ಮನೆ.
ಹ್ಞೂ, ಒಂದ್ಸರಿಗೆ ತಿನ್ಕೊಂಡು
ರೊಟ್ಟಿ ರೋಲ್ ಮಾಡ್ಕೊಂಡು ತಿನ್ಬೇಕಾದಷ್ಟೇ. ಇದೇ ಡಾಬ್ದಲ್ಲೇ ನಿಲ್ಲಿಸಿ ಸ್ನಾನ ಎಲ್ಲ ಮಾಡ್ಕೊಂಡು ಊಟ ಎಲ್ಲ ಮಾಡ್ಕೊಂಡಿದ್ದು. ಇವಾಗ ಇಲ್ಲಿಂದ ಹೊರಡುವ ಸಮಯ, ಇಲ್ಲಿಂದ ಹೊರಡೋಣಂತೆ. ಇವರು ಏನು ಮಾಡ್ತಾವ್ರೆ, ಯಾವುದೋ ಆಯಿಂಟ್ಮೆಂಟ್ ಗೀಂಟ್ಮೆಂಟ್ ಹಚ್ಕೊಂತಾರೆ.
ಮೇಕಪ್ ಆಯ್ತು ಅಷ್ಟೇ.
ಏನಕ್ಕೆ ಗುರು ಅದು
ಸ್ನಾನ ಮಾಡಿ ಮೇಕಪ್ ಆಯ್ತಿರೋದು.
ಮೇಕಪ್ ಹಾಕ್ತಾ ಇರೋದಾ? ಹೇಳಿದ್ರೆ ಮುಲ್ತಾನಿ ಮುಟ್ಟಿ ತಗೊಂಬರ್ತಿದ್ನಾ ಮೇಲೆ ಲಡಾಕಿಂದ.
ಗಂಧ
ಏನಕ್ಕೆ
ಓ ಕುಂಕುಮನಾ? ಸರಿ ಸರಿ, ಹಚ್ಕೊಳ್ಳಿ ಹಚ್ಕೊಳ್ಳಿ.
ಅದನ್ನು ಅದು ತಂದಿರೋದ ಮೇಕಪ್ದು.
ಸ್ನಾನ ಮಾಡಿದಾಗ ಮಾತ್ರ ಇಕ್ಕಳದಷ್ಟೇ.
ಚೆನ್ನಾಗೈತಪ್ಪ ಅದೊಂದು. ಹ್ಮ್ ಏ ಹೀರೋ ಹೀರೋ ಕಿಲಿ ಕಿಲಿ ಹೀರೋ. ಅವರು ಅವ್ರಿಗೆ ಇಟ್ಕೊಳಲ್ವಾ? ಎಲ್ಗೋ ಹೋಗೋರೆ
ಕಾರಣ
ಏನಕ್ಕೆ? ಇಲ್ಲ ಇಲ್ಲ ಗುರು, ಇಟ್ಕೊಳಲ್ಲ ನಾವು.
ಶರಣ್ ಎಲ್ಲ ಇದು
ನೋ ನೋ ನೋ, ಚಾನ್ಸೇ ಇಲ್ಲ.
ಅವ್ರಿಗೆ ಶರತಣ
ಇಲ್ಲ ಇಲ್ಲ,
ಶರತ್ ಬ್ರೋ ಹಂಗೆ ಇರೋ ಥರ ಕಾಣ್ತಾರೆ ಹೆಂಗ್ ಗುರು ನೀನು? ಎಷ್ಟು ಜನ ಹೇಳೋರು ಕಮೆಂಟಾಗೆ ಶರತ್ ಬ್ರೋ ಹೀರೋ ಅಂತ ಎಷ್ಟು ಜನ ಹೇಳ್ತಾರೆ ಗೊತ್ತಾ? ಇವಾಗ ನಿನ್ನ ನಿನ್ನ ನಿನ್ನೂ ಹೇಳ್ತಾರೆ, ನೀ ಇವಾಗ ನಿನ್ನೂ ಹೇಳ್ತಾರೆ, ಯಾಕಂದ್ರೆ ಅಷ್ಟು ಕ್ಲೀನಾಗಿ ಝೂಮ್ ಹಾಕಿದ್ದೀನಿ ನಿನ್ನೂ.
ಎಲ್ಲ ಬಂದಾಗ ಮಾರ್ಕ್ ಮಾಡು.
ನಿನ್ನೂ ಹೇಳ್ತಾರೆ ನೋಡು. ಸ್ಮೈಲ್ ಕೊಡೊಂದ್ಸರಿ ನೋಡೋಣ.
ಸ್ಮೈಲಲ್ಲೇ ಐತಲ್ಲ ನಮ್ಮ ಮುಖ.
ಇನ್ನೊಂದ್ಸರಿ ಈ ಕಡೆಗೆ ತಿರ್ಗ, ಅಲ್ಲೇ ಅಲ್ಲೇ.
ಅಲ್ಲಿ ಅವರು ಎಕ್ಲಿ.
ಇಲ್ಲ ಇಲ್ಲ, ನೀವು ಇಡ್ಸ್ಕೊಳ್ರಿ. ನೋಡಿ ಅಣ್ಣ ತಮ್ಮನ ಬಾಂಧವ್ಯ ಎಷ್ಟು ಚೆನ್ನಾಗಿದೆ. ಹಾ ನಡೀತದಲ್ಲ. ಇವಾಗ ನೀವು ದೊಡ್ಡರ ಯಾರು ನಂಗೆ ಆಗ್ಲೇ ಕನ್ಫ್ಯೂಸ್ ಆಗ್ತೈತೆ.
ನಾನೇ
ಅಣ್ಣ ತಮ್ಮ ಅಂದ್ರೆ ಹಿಂಗಿರ್ಬೇಕು ನೋಡಿ.
ಹೆಂಗಿರಿ ನೀವು ಇಟ್ಕೊಳ್ರಿ ಇಡ್ರಿ.
ಹಾ ಇಲ್ರಿ, ನಾವ್ ಇಡಲ್ಲ, ನಾವ್ ಅವೆಲ್ಲ ಅಭ್ಯಾಸ ಇಲ್ಲ ನಮ್ಗೆ.
ಆಂಜನೇಯನ್ ಭಕ್ತರು ಆಂಜನೇಯ ಸ್ಟಿಕ್ಕರ್
ಇಲ್ಲ ಇಲ್ಲ ಗುರು, ಆಂಜನೇಯ ಭಕ್ತಿ ಮನ್ಸಲ್ಲಿ ಇರ್ಬೇಕು, ನಾವು ತೋರ್ಸ್ಕೊಳಲ್ಲ ಗುರು.
ಒಂದು ಭಕ್ತಿ ಮನ್ಸಲ್ಲಿ ಇರ್ಬೇಕು.
ಎಷ್ಟು ನಂಬೇಕು ಅಷ್ಟೇ ನಂಬೇಕು.
ಸ್ಟಿಕ್ಕರ್ ಹಾಕಿದ್ರೆ ಮತ್ತೆ.
ಸ್ಟಿಕ್ಕರ್ ಇರ್ಬೇಕು ನಮ್ಮ ಗಾಡಿಗಳಿಗೆ, ಎಲ್ಲ ಗಾಡಿಗಳಿಗೆ ಐತಿ ಇರ್ಬೇಕು ಅಷ್ಟೇ. ಬನ್ನಿ ಇವಾಗ ಇಲ್ಲಿಂದ ಹೊರಡುವ ಸಮಯ, ಇಲ್ಲಿಂದ ಗಾಡಿ ಎತ್ಕೊಂಡು ಹೋಗೋಣ. ಮುಂದೆ ಏನಾಗೈತೋ ಗೊತ್ತಿಲ್ಲ, ಗಾಡಿಗಳೆಲ್ಲ ವಾಪಸ್ ಬರ್ತಾ ಇದ್ದಾವೆ. ಏನ್ ಏನೋ ಗೊತ್ತಿಲ್ಲ. ಆಕ್ಸಿಡೆಂಟ್ ಗಿಕ್ಸಿಡೆಂಟ್ ಆಗೈತಾ?
ತೋರಿಸ್ತದೆ.
ಫುಲ್ ರೇಟ್ ತೋರಿಸ್ತೈತಾ? ಏನಾಯ್ತಾ ಬ್ರೋ? ಆಕ್ಸಿಡೆಂಟ್ ಆಗಿರ್ಬೇಕು ಮೋಸ್ಟ್ಲಿ ಅನ್ಸುತ್ತೆ. ಆಂಬುಲೆನ್ಸ್ ಬೇರೆ ಹೋಯ್ತಲ್ಲ. ಇಲ್ಲ ಹಿಂದೆ ಸೈಡ್ಗೆ ಹಾಕ್ಬಿಟ್ಟು ಒಂದು ಟೀ ಕುಡ್ಕೊಂಡ್ ಬಂದ್ವಿ. ಇವಾಗ ಇಲ್ಲಿಂದ ಲಕ್ನೋ ಡೌನೆ ಇನ್ನೂ ಒಂದು ಇನ್ನೂರೈವತ್ತು ಕಿಲೋಮೀಟ್ರ್ ಐತೆ. ನಾನ್ ಸ್ಟಾಪಾಗಿ ಹೋಗ್ಬೇಕು. ನಾನ್ ಸ್ಟಾಪ್ ಅಂದರೆ ನಾನ್ ಸ್ಟಾಪಾಗಿ ಹೋಗಲ್ಲ, ಮುಂದೆ ಹೋಗಿ ಎಲ್ಲನೂ ಒಂದು ಐವತ್ತು ಅರವತ್ತು ಕಿಲೋಮೀಟ್ರು ಅಡುಗೆ ಗಿಡಿಗೆ ಮಾಡ್ಕೊಂಡು ಊಟ ಮಾಡ್ಕೊಂಡು ಹೋಗ್ಬೇಕು. ಸಾಗರ್ ಇನ್ನೊಂದು ಅರವತ್ತೈದು ಕಿಲೋಮೀಟ್ರ್ ಐತೆ. ಹೋಗೊಂದು ನಮ್ಗೊಂದು ಆ್ಯಡ್ ಬ್ಲೂ ಬೇಕು. ಆ್ಯಡ್ ಬ್ಲೂ ಒಂದು ತೊಗೊಂಡು ಬೈಪಾಸಲ್ಲೇ ಶೋರೂಮ್ ಐತೆ. ಅಲ್ಲಿಂದ ಮುಂದೆ ಹೋಗಿ ಎಲ್ಲನ ಅಡುಗೆ ಗಿಡಿಗೆ ಮಾಡ್ಕೊಂಡು ಊಟ ಮಾಡ್ಕೊಂಡು ಹೋಗೋಣ ಅಂತ. ಬರೀ ಇಲ್ಲಿಂದ ಇವಾಗ ಸಾಗರ್ವರೆಗೂ ನಾನ್ ಸ್ಟಾಪಾಗಿ ಹೋಗೋಣ. ರೋಡ್ ಬೇರೆ ಸರಿ ಇಲ್ಲ, ಎಲ್ಲ ಕಿತ್ತೋಗ್ಬಿಟ್ಟೈತೆ ಇಲ್ಲಿಂದ ರೋಡು. ಇನ್ನೊಂದು ಇನ್ನೂರು ಕಿಲೋಮೀಟ್ರ್ ಇನ್ನೂರೈವತ್ತು ಕಿಲೋಮೀಟ್ರ್ ಕಿತ್ತೋಗಿರೋ ರೋಡೇನೆ. ಎನ್ ಎಚ್ ಫಾರ್ಟಿ ಫೋರ್ ಬಿಟ್ಬಿಟ್ಟು ಕೆಳಗಡೆ ಬನ್ನಿ ಇನ್ನು ಸ್ವಲ್ಪ ಹಿಂಗೆ ಲೆಫ್ಟಿಗೆ ತೊಗೊಂಡು ಇಲ್ಲೊಂದು ಎರಡು ಕಿಲೋಮೀಟ್ರ್ ಹೋದರೆ ನಮಗೆ ಇದು ಸಿಗುತ್ತೆ.
Turn left onto National Highway nine thirty-four.
ಏನಪ್ಪ ಅಂದರೆ ಭಾರತ್ ಬೆಂಜ್ ಶೋರೂಮು, ಅಲ್ಲೋಗಿ ಎರಡು ಬ್ಲೂ ತೊಗೊಂಡ್ಬರ್ಬೇಕು. ಹಾಗಾಗಿ ಇಲ್ಲಿ ಲೆಫ್ಟ್ ತೊಡ್ಕೊಂಡು ಹೋಗೋಣ ಇಲ್ಲಿಂದ. ಈ ಬ್ರಿಡ್ಜ್ ಬಂದು N H forty four bridge, ನಾವು ಹಿಂಗೆ ಹೋಗ್ಬೇಕಿತ್ತು. ಬಟ್ ಶೋರೂಮ್ ಹತ್ರ ಹೋಗೋಕ್ಕೋಸ್ಕರ ಮಾತ್ರ ಹಿಂಗೆ ಬಂದು ಹೋಗ್ತಾ ಇರೋದು. ಏನಿಲ್ಲ, ಎರಡು ಕಿಲೋಮೀಟ್ರ್ ಹೋಗಿ ರಿಟರ್ನ್ ಬಂದರೆ ಎರಡು ಬ್ಲೂ ತೊಗೊಂಡು ಬಂದ್ಬಿಡೋಣ ವಾಪಸ್. ಬಂದು ಇಲ್ಲೇ ಹತ್ಬೇಕು ಮತ್ತೆ ಹೈವೇಗೆ. ಟೈಮು ಆಲ್ರೆಡಿ ಹತ್ತು ಗಂಟೆ ಆಗ್ತೈತೆ. ಹಾಗಾಗಿ ಸೈಡ್ಗೆ ಹಾಕಿ ಅಡುಗೆ ಮಾಡ್ಕೊಬೇಕು. ಇವ್ರಿಗೆಲ್ಲ ಮುಂದೆ ಹಾಕಿ ಅಂತ ಹೇಳ್ದೆ, ಎಲ್ಲ ಕಾರು ನೋಡ್ಕೊಂತ ಹೋಗ್ಬೇಕು. ಲೆಫ್ಟ್ ಸೈಡಲ್ಲೆಲ್ಲ ನಿಲ್ಸಿದೀವಿ ಅಂದರು. ಓ ಇಲ್ಲೇ ನಿಲ್ಲಿಸ್ಬಿಟ್ಟವ್ರೆ. ಇಲ್ಲೇ ಅಡುಗೆ ಗಿಡ್ಗೆ ಮಾಡ್ಕೊಂಡು ಊಟ ಗೀಟ ಮಾಡ್ಕೊಂಡು ಹೋಗೋದು. ಇಲ್ಲೇ ಜಾಗ ಐತಲ್ಲ ಬೇಜಾನ್, ಬನ್ನಿ.
ಒಂದು ಹೋಟ್ಲ್ ಐತೆ, ಕ್ಲೋಸ್ ಆಗೈತೆ ಹೋಟ್ಲು. ಇಲ್ಲೇ ಲೆಫ್ಟ್ ಸೈಡ್ ಬೇಜಾನ್ ಜಾಗ ಐತೆ. ಊಟ ಮಾಡ್ಕೊಂಡು ಅಡುಗೆ ಮಾಡ್ಕೊಂಡು ಊಟ ಮಾಡ್ಕೊಂಡು ಹೋಗೋಣ. ಚಪಾತಿ ಪಾರ್ಸೆಲ್ ತೊಗೊಂಬಂದು ಹೋಟ್ಲಲ್ಲಿ ದಾಲ್ ಮಾಡ್ಬಿಟ್ಟು ರೈಸ್ ಮಾಡ್ಬೇಕಷ್ಟೆ. ಗಾಡಿನ ಫೈನಲಾಗಿ ಒಂದು ಜಾಗದಲ್ಲಿ ಸೈಡ್ಗೆ ಹಾಕ್ಬಿಟ್ಟು ಅಡುಗೆ ಎಲ್ಲ ಮಾಡ್ತಾ ಇದ್ದೀವಿ. ಆಗ ತೋರಿಸಿದ್ನಲ್ಲ ಅದೇ ಜಾಗ ಇದು. ಏನಪ್ಪ ಮಾಡ್ತಾ ಇದ್ದೀವಿ ಅಂದರೆ ದಾಲು ಮತ್ತು ರೋಟಿ ತೊಗೊಂಡಿದ್ದೀವಿ ಪಾರ್ಸಲು, ಅದ್ರ ಜೊತೆ ರೈಸ್ ಮಾಡ್ಕೊತಾ ಇದ್ದೀವಿ. ಅಲ್ಲಿ ನೀರು ಕೂಡ ಸಿಕ್ತು ನಮಗೆ, ಅನುಕೂಲ ಆಯಿತು. ಒಂದು ಹೋಟ್ಲಿದು, ಹೋಟ್ಲು ಮುಂದೆ ನಿಲ್ಲಿಸಿರೋದು ಗಾಡಿ. ಸದ್ಯಕ್ಕೆ ಕುಕ್ಕರಲ್ಲಿ ಬೇಳೆ ಕೂಗಿಸ್ಕೊತಾ ಇದ್ದೀವಿ. ತರಕಾರಿಗೆಲ್ಲ ಕಟ್ ಮಾಡ್ಕೊಂಡಿದ್ದಾಯ್ತು. ದಾಲ್ ಫ್ರೈ ಮಾಡೋಣ ಅಂತ ಎಕ್ಸ್ಟ್ರಾ ಬಾಣಲಿಗೆ ಹಾಕ್ಬಿಟ್ಟು ಮಸಾಲೆ ಹಾಕಿ ಮಾಡೋದು. ಇದಕ್ಕೆ ಹಾಕೆಲ್ಲ ಬೇಯಿಸಲ್ಲ, ದಾಲ್ ಸಪ್ರೇಟಾಗಿ ಬೇಯಿಸ್ಕೊಂಡು ಡಾಬಾ ಸ್ಟೈಲಾಗಿ ಮಾಡೋದು ನಾವು. ಒಂದು ಬಾಣಲಿ ಪೂರ್ತಿ ದಾಲ್ ಮಾಡ್ಕೊಂಡಿದ್ದೀವಿ ನಾವು ಹೊಟ್ಟೆ ತುಂಬ ಊಟ ಮಾಡೋಕ್ಕೆ. ಯಾವ ರೀತಿ ಆಗೈತೆ ನೋಡಿ, ಸಕ್ಕದಾಗಿ ಆಗೈತೆ, ಟೇಸ್ಟು ಚೆನ್ನಾಗೈತೆ. ಟೇಸ್ಟ್ ಮಾಡಿದ್ವಾಗಲೇ. ಇಲ್ಲಿ ಬಂದು ಚಪಾತಿ ಸುಡ್ತಾ ಇದ್ದೀವಿ, ಅಂದರೆ ತವಾ ರೋಟಿ ಅಂತಾರೆ ಈ ಕಡೆ ಎಲ್ಲ, ಇವೇನೇ ಸಿಗೋದಿಲ್ಲಿ. ಚಪಾತಿ ಹೆಂಗಿದೆ ನೋಡಿ, ಇವನ್ನ ಸುಟ್ಕೊಂಡು ತಿನ್ನಬೇಕು. ಹೋಟ್ಲಲ್ಲಿ ತೊಗೊಂಬಂದಿದ್ವಿ, ಸ್ವಲ್ಪ ಬಿಸಿ ಮಾಡ್ಕೊಂತೀವಿ ಇವಾಗ ಅಷ್ಟೇ.
ಇನ್ನೊಂದು ತಟ್ಟೆ ಇಲ್ಲಿ
ಇಲ್ಲ ಐತಾ ಮೇಲೆ ಸ್ವಲ್ಪ ತೊಳ್ಕೊಂಬರು. ಹಾಂ,
ಕೊಟ್ಟಿದ್ದ ಇಲ್ಲಿ ನೋಡ್ರಿ.
ಚಪಾತಿನ ನೋಡಿ, ಹಾಂ ಚಪಾತಿನ ಸುಡ್ತಾ ಇದ್ದೀವಿ ಬಾಂಡ್ಲಿಲಿ, ಯಾಕಂದರೆ ಹಂಚಿಲ್ಲ ಹಾಗಾಗಿ.
ಕೊಟ್ಟವನೆ. ಹಾಕೇನಲ್ಲ.
ಈಗ ಊಟ ಗೀಟ ಮಾಡ್ಕೊಂಡು ಇಲ್ಲಿಂದ ಹೊರಡಬೇಕು. ಎರಡೆರಡು ಸುಟ್ಬಿಡ್ರಿ ಒಂದೊಂದೇ ಸರಿ ನಡೆಯುತ್ತೆ. ಗಾಡೀಲಿ ಅಡುಗೆ ಮಾಡ್ಕೊಂಡು ತಿನ್ನೋದೇ ಒಂದು ಸ್ವರ್ಗ ಗುರು, ಸಕ್ಕತ್ತಾಗ ಟೇಸ್ಟ್ ಮಾತ್ರ. ಹೆಂಗ್ರು ಹೆಂಗೆ ಐತೆ?
ಸೂಪರ್.
ಹ್ಞೂ ಸದ್ಯಕ್ಕೆ ಈ ಪ್ಲೇಸಲ್ಲಿ ಇದೀವಿ ನೋಡಿ, ಯಾವುದೋ ಹೋಟ್ಲು ಕ್ಲೋಸ್ ಆಗಿರೋದು. ಟೈಮ್ ಬಂದು ಹನ್ನೊಂದು ಗಂಟೆ ಮೇಲೆ ಆಯ್ತಾವಲ್ಲ,
ಟೈಮ್ ಎಷ್ಟು?
ಹನ್ನೊಂದು ಆಗಿರ್ಬೇಕು,
ಹನ್ನೊಂದು ಕರೆಕ್ಟಾಗಿ ಹನ್ನೊಂದು ಐದು ನಿಮಿಷ.
ಹನ್ನೊಂದು ಗಂಟೆ ಟೈಮು. ಅಡುಗೆ ಮಾಡ್ಕೊಂಡು ಊಟ ಮಾಡ್ತಾಯಿದ್ದೀವಿ. ಚಪಾತಿ ಎಲ್ಲ ಖಾಲಿ ಮಾಡಿದ್ವಿ, ಈಗ ರೈಸ್ ಇಟ್ಕೊಂಡಿದ್ದೀವಿ ಸ್ವಲ್ಪ ಸ್ವಲ್ಪ. ಹಂಗೆ ಆ್ಯಡ್ ಬ್ಲೂ ಒಂದು ಹಾಕ್ಬೇಕಿತ್ತು, ಆ್ಯಡ್ ಬ್ಲೂ ಎಲ್ಲ ಹಾಕಿದ್ವಿ ಒಂದು ಬಕೆಟು. ಇವಾಗ ಇಲ್ಲಿಂದ ಹೊರಡೋ ಟೈಮು ಹನ್ನೊಂದು ಕಾಲು ಆಗ್ತೈತೆ. ಊಟ ಗೀಟ ಎಲ್ಲ ಮಾಡ್ಕೊಂಡಿದ್ದಾಯ್ತು, ಎಲ್ಲ ಎತ್ತಿಟ್ಕೊಂಡಿದ್ದಾಯ್ತು. ಬ್ರೋ ಇದೊಂದು ಮೇಲಕ್ಕೆ ಹಾಕ್ಬೇಕಿತ್ತು. ಚಳಿ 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 ಆಗ್ತೈತಾ? ಜಾಸ್ತಿ ಆಗ್ತೈತಾ? ಇದನ್ನ ಟೂಲ್ ಬಾಕ್ಸಾಗ ಇಟ್ಬಿಡೋಣ ಚಾಕುನ, ಇಲ್ಲಾಂದ್ರೆ ಎಲ್ಲ ಹಾಕಿದ್ರೆ ಕಳೆದೋಗ್ಬಿಡ್ತದೆ. ಬನ್ನಿ ಇವಾಗ ಇಲ್ಲಿಂದ ಸೀದಾ ಹೋಗೋಣ ನಾನ್ ಸ್ಟಾಪಾಗಿ. ಇವಾಗ ನಮ್ಮ ಶರತ್ ಬ್ರೋದು ಡ್ಯೂಟಿ ಆನ್ ಆಗುತ್ತೆ, ಬೆಳಗ್ಗೆವರೆಗೂ ಓಡಿಸ್ಕೊಡ್ತಾರೆ. ಬ್ರೋ ನಿದ್ದೆ ಬಂದರೆ ಎಬ್ರಿಸಿ, ಯಾವಾಗ ನಿದ್ದೆ ಬರ್ತದೆ ಅವಾಗ ಎಬ್ರಿಸ್ಬಿಡಿ, ಪರವಾಗಿಲ್ಲ, ನಿದ್ದೆ ಆಗಿರ್ತದೆ. ಹಾಂ ಬನ್ನಿ ಇವಾಗ ಇಲ್ಲಿಂದ ಹೊರಡೋಣ. ಇನ್ನು ನಮ್ಗೇನು ಕೆಲಸ ಇಲ್ಲ, ಇವಾಗ ಹೋಗಿ ಮಲ್ಕೊಳೋದಷ್ಟೇ. ಓಕೆ, ಈ ವಿಡಿಯೋನ ಇಲ್ಲಿಗೆ ಮುಗ್ಸೋಣ. ಓಕೆ, ಈ ವಿಡಿಯೋನ ಇಲ್ಲಿಗೆ ಮುಗ್ಸೋಂಥ ಟೈಮ್ ಆಯಿತು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರ್ಯಾರು ಚಾನಲ್ ಹೊಸ್ದಾಗಿ ನೋಡ್ತಾ ಇದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ತಾಯಿರಿ. ಕೊಡಿ ಆಟಾಡ್ಸನ್ ಕೊಡು. ಈ ಫೋನು ಅವ್ರದ್ದು ಇಲ್ಲೇ ಬಿಟ್ಟೋಗಾರೆ, ಸ್ವಲ್ಪ ಆಟಾಡ್ಸಿ ಆಮೇಲೆ ಕೊಡೋಣ. ಅವ್ರ ಮೊಬೈಲು ಇಲ್ಲೇ ಬಿಟ್ಟೋಗವ್ರೆ, ನಾನೇ ಇಟ್ಕೊಂಡಿದ್ದೀನಿ, ಸ್ವಲ್ಪ ಆಟ ಆಡಿಸಿ ಆಮೇಲೆ ಕೊಡೋಣ. ಅವ್ರ ಗಾಡಿ ಹತ್ತ ಅಲ್ಲೇ ಸೆಲ್ಫ್ ಹೊಡೆದ್ಬಿಟ್ಟವ್ರೆ, ಅಲ್ಲೇ ಬಿಟ್ಟವ್ರೆ ಊಟ ಮಾಡಿದ ಜಾಗದಾಗೇನೆ. ಅಣ್ಣ ಜಗ್ಗಿಡಕ್ಕೆ ಬಂದಿತ್ತು ನಮ್ಮ ಗಾಡಿಗೆ, ಎಲ್ಲೋಯ್ತು ಎಲ್ಲೋದ್ರು ಬ್ರೋ? ಹೆಂಗ ನಮ್ಗೆ ಇಲ್ಲಿ ನೀರಿರೋದಕ್ಕೆ ತುಂಬ ಅನುಕೂಲ. ಆ ಅಣ್ಣಗೆ ಇನ್ನೂ ಗೊತ್ತಿಲ್ಲ ಮೊಬೈಲು ನಮ್ಮ ಹತ್ರ ಐತೆ ಅಂತ. ಹೋನಾ ಕಾತೋಕೊಂಬರ್ರಿ, ಬೇಗ ಹೋಗೋಣ. ಸ್ವಲ್ಪ ಆಟ ಆಡ್ಸೋಣ, ಯಾಕಂದರೆ ಇನ್ನೊಂದ್ಸರಿ ಯಾವಾಗಲೂ ಮರಿಬಾರ್ದವರು. ಹಂಗಾಗಿ ನಾನು ಮರ್ತಿದ್ದೆ, ಅಲ್ಲೇ ಇಟ್ಟಿದ್ದೆ. ಊಟ ಮಾಡ್ಬೇಕಾದ್ರೆ ಅವರೇ ನಂಗೆ ನೆನಪಿಸೋರೆ, ಬಟ್ ಅವ್ರು ಇವಾಗ ಮರ್ತೋಗ್ತವ್ರು ನೋಡಿ.
ಮೊಬೈಲ್ ಇಲ್ಲೇ ಬಿಟ್ಟು ಹೊರಟ್ರು. ನಡಿ ಬ್ರೋ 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 ನಡೀರಿ ಹೋಗೋಣ. ಅವ್ರ ನೆನಪೇ ಇಲ್ಲ ನೋಡ್ ಗುರು, ಅಲ್ವಾ?
ನಾನು ನೋಡ್ಲಿಲ್ಲ ಅಂದ್ರೆ ಈಗ
ಬ್ರೇಕ್ ಹೊಡೆದಂಗಾದ ಅಣ್ಣ. ನೀನು ನೋಡಿಲ್ಲ ಅಂದ್ರೆ ಮುಗ್ದೋಗಿತ್ತು ಕತೆ. ಯಾರನ ಬಂದಿರೋರು ಇಲ್ಲ ನಾವು ಯೂಟರ್ನ್ ಮಾಡ್ಕೊಂಡ್ ಬರ್ಬೇಕಿತ್ತು. ಯಾಕೋ ಇಲ್ಲೇ ನಿಲ್ಸಿದ್ರು, ನಾನು ಡೌಟ್ ಗಿಟ್ ಬಂತೇನೋ ಗೊತ್ತಿಲ್ಲ, ಮೊಬೈಲ್ ಕಳ್ದೋಗೈತೆ ಅಂತ. ಇಲ್ಲ, ಮಿರರ್ ಹೊಡ್ಸ್ಕಂತವ್ರೆ. ಹೋಗೋಣೇನ್ರಿ? ನಡ್ರಿ ನಡ್ರಿ ನಡ್ರಿ, ಬೇಗ ಟೈಮ್ ಆಯ್ತು. ಹಾ ಬರ್ರಿ ಬರ್ರಿ ಬರ್ರಿ. ಇನ್ನೂ ಗೊತ್ತಾಗಿಲ್ಲ ಬ್ರೋ ಅವ್ರಿಗೆ.
ಪಾಪ.
ಹಿಂಗೆ ನೋಡಿ ಡ್ರೈವರ್ಗಳು ಮೊಬೈಲ್ಗಳು ಕಳ್ಕೊಂಬರೋದು ಹಿಂಗೆ ಜಾಸ್ತಿ. ಇವಾಗ ನೆನಪಾದಂಗೆ ಇದಾರೆ ಅಣ್ಣವರು. ಸೈಡ್ಗೆ ಹಾಕೋಣ.
ಇಲ್ಲ
ಏನಾಯ್ತು ಬ್ರೋ? ಸೈಡ್ಗೆ ಹಾಕಿ ಸೈಡ್ಗೆ ಹಾಕಿ ಸೈಡ್ಗೆ ಹಾಕಿ ಹಂಗೆ.
ಡೆಫ್ ತಗೊಳಕ್ ಬಂದಾರ ಅನ್ಕೊಬಿಡ.
ಹಾಂ ಡೆಫ್ ಬ್ರೋ, ಮೊಬೈಲ್ ನೆನಪಾಗೈತೆ ಅವ್ರಿಗೆ.
ಇಲ್ಲ ಇಲ್ಲ, ಅದಕ್ಕೆ ಮುಂದೆ ಅಂಗಡಿ ಮುಂದೆ ಹಾಕ್ರೆ ಡೆಫ್ ತಗೊಳಕ್ ಬಂದಾರ ಅನ್ಕೊಬಿಟ್ರೆ ಅಂದ್ರೆ
ಹಾಂ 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 ಹಿಡ್ದು ಓಡ್ಗಿಡೋದಾರ ಬ್ರೋ.
ಮಾಡ್ತೀನಿ.
ಅಣ್ಣ ಅಲ್ಲೇ ರಿವರ್ಸ್ ಹೊಡಿತಾವನ್ ಅವಾಗ್ಲೇ. ಹಾ ನೋಡ್ರಿ ಹೆಂಗುರು ಹಿಂಗ್ ಮರ್ತ್ ಬಂದ್ರೆ. ಬಾ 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 ಆಯ್ತು ಬಾ. ಅಲ್ಲಿ ಇಸ್ಕ ಪಕ್ಕದಾಗ. ತಡಿ ತಗೊಂಬರ್ತೀನಿ. ಕೊಡಿ ಬ್ರೋ ಕೊಡಿ ಬ್ರೋ, ಕೊಟ್ಟು ಬರೋಣ ಕೊಡಿ ಬ್ರೋ, ಕೊಡ್ತೀನಿ ಕೊಡಿ.
ಎಲ್ಲ ಸ್ವಲ್ಪ
ಏನ್ರಿ ಹಿಂಗೆಲ್ಲ ಮರ್ತ್ ಬಂದ್ರೆ ಹೆಂಗ್ರಿ ನೀವು?
ಇವನ್ ಬಿಟ್ಟಿರೋದು.
ಆ ಅಲ್ಲ, ನನಗೆ ನನಗೆ ಹೇಳ್ಬಿಟ್ಟು ನೀವೇ ಬಿಟ್ಟು ಬಂದ್ರೆ ಹೆಂಗ್ರಿ?
ನಾನು ಮೊಬೈಲ್ ಎತ್ಕೊಳ ಅಂತ ಅವ್ನ್ ಮುಂಚೆನೆ ಹೇಳ್ದೆ. ಏನಾಯ್ತು ಅಂದ್ರೆ ಇವನ್ ಮೊಬೈಲ್ ನನ್ ಜೇಬಲ್ಲಿ ಇತ್ತು, ನನ್ ಮೊಬೈಲ್ ಅನ್ಕೊಂಡು ನಾನ್ ಬಂದಿರೋದು.
ಆ ನೋಡಿ ಸರ್ ಆಯ್ತು, ನಡ್ರಿ ನಡ್ರಿ. ಇಲ್ಲೇ ನೋಡ್ಕೊಂಡವ್ರಲ್ಲ ಅದು ಗ್ರೇಟು. ಬನ್ನಿ ಇವಾಗ ಹೋಗೋಣ ಇಲ್ಲಿಂದ. ನಡ್ರಿ ಬ್ರೋ. ಹೊಡ್ಬಿಟ್ಟವ್ರು ಅಲ್ಲೇ ಯೂಟರ್ನವರು, ಹೊಡೆದವ್ರು ಅಲ್ಲೇ ಯೂಟರ್ನವರು.
ಹಾಂ ರಿವರ್ಸ್.
ಅವ್ರ ಮೊಬೈಲು ಅವ್ರಿಗೆ ಕೊಟ್ವಿ, ಅವ್ರ ಪಾಡಿಗೆ ಅವ್ರು ಹೋಗ್ತಾರೆ ಇವಾಗ ಮುಂದೆ. ಇವಾಗ ನಮ್ಮ ಪಾಡಿಗೆ ನಾವು ಹಿಂದಿಂದ ಹೋಗ್ತೀವಿ. ಓಕೆ, ಇವಾಗ ಈ ಆ್ಯಕ್ಚುಲಾಗಿ ವಿಡಿಯೋ ಮುಗಿಸೋ ಟೈಮ್ ಆಯಿತು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರು ಚಾನಲ್ ಹೊಸದಾಗಿ ನೋಡ್ತಾ ಇದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಇದ್ರೆ ಸಪೋರ್ಟ್ ಮಾಡ್ತಾ ಇರಿ. ಓಕೆ, ಎಲ್ರಿಗೂ ಬಾಯ್, ಮತ್ತೆ ನೆಕ್ಸ್ಟ್ ಲೆವೆಲ್ ಸಿಗೋಣ. ಅಲ್ಲಿವರೆಗೂ take care, tata, bye bye.